ರೆಡಿ ಮಾಡ್ತಾ ಇರ್ತದ್ದು.
ಓಕೆ ಓಕೆ ಸರ್.
Double die machine, single die machine, semi automatic, semi automatic, fully automatic machine ಎಲ್ಲ ಇಲ್ಲೇ ರೆಡಿ ಆಗ್ತಾ ಇರುತ್ತೆ.
ಓ, ಎಲ್ಲ ಇಲ್ಲೇ ರೆಡಿ ಆಗುತ್ತೆ ಸರ್.
ಹೌದು ಸರ್.
ಓಕೆ ಓಕೆ ಸ್ವಲ್ಪ ಇದು ಯಾವ ಮಷಿನ್ ಸರ್ ಇದು? ಇದು ಸ್ವಲ್ಪ ಡಿಫ್ರೆಂಟ್ ಇದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಸರ್ ಅಟ್ ಎ ಟೈಮ್ ಹೌದು ಹೌದು, ಇಬ್ಬರು ಕೆಲಸನ ಒಬ್ಬರೇ ಮಾಡ್ಕೋಬೋದು.
ಇಬ್ಬರದೇ ಕೆಲಸ ಮಾಡ್ಕೋಬೋದು ಸರ್. ಓಕೆ ಓಕೆ.
ಇದೇನು ಬಂದಿದೆಯಲ್ಲ 4 ಡೈದು 4 ಪ್ಲೇಟ್ಗಳನ್ನ ನೀವು ಅಟ್ ಎ ಟೈಮ್ ಹಾಕೊಂಡು ಮಾಡೋದು.
ಹಾಂ ಸರ್, ಹಾಂ ಸರ್,
ಇದರಲ್ಲಿ ಏನಪ್ಪ ಅಂತಂದ್ರೆ ಸಮಯನೂ ಉಳಿತಾಯ ಆಗುತ್ತೆ, ಕರೆಂಟು ಉಳಿತಾಯ ಆಗುತ್ತೆ, ಹೌದು, ಲೇಬರ್ ಕಾಸ್ಟು ಉಳಿತಾಯ ಆಗುತ್ತೆ.
ಹಾಂ ಸರ್, ಹಾಂ ಸರ್. ಕರೆಂಟು ಉಳಿತಾಯ ಆಗತ್ತೆ ಸರ್.
ಯಾಕಂದ್ರೆ 4 ಜನ ಮಾಡೋದನ್ನ ಒಬ್ಬರು ಅಥವಾ ಇಬ್ಬರು ಮಾಡ್ಕೊಂಡು ಹೋಗೋದು.
ಹಾಂ. ಓ, ಸೈಜಿನ ಸರ್ ಇದು ರೆಡಿ ಮಾಡ್ತಾ ಇರೋದು ಈಗ?
ಸರ್ ಇದು 8 ನಂಬರ್ ಸೈಜಿನ ಸರ್ ಇದು.
8 ನಂಬರ್ ಸರ್ ಇದು.
ಹೌದು, 8 ನಂಬರ್ ಸೈಜಿಂದು.
ಓಕೆ ಓಕೆ ಓಕೆ. ಇದ್ರಾಗ ನಾವು ಎಲ್ಲ ಥರದ್ದು ಪೇಪರ್ ಪ್ಲೇಟ್ ಇಲ್ಲೇ ರೆಡಿ ಆಗುತ್ತೆ ಸರ್.
ಹೌದು ಸರ್, 6 ನಂಬರಿಂದ ಹಿಡಿದು ನಿಮಗೆ 7, 7, 8, 10, 12, 13, 14, 15, 16 ಟಿಫನ್ನು ಮತ್ತು ಬಫೆಟ್.
ಹಾಂ
ಬಫೆಟ್ ಮೀನ್ಸ್ ತಾಲಿ ಪ್ಲೇಟ್ ಅಂತ ಕರಿತೀವಿ, ಊಟದ ಪ್ಲೇಟ್ ಅಂತ ಹಿಡಿದು ಎಲ್ಲದನ್ನು ಮಾಡ್ಕೋಬೋದು ಸರ್.
ಹಾಂ ಹಾಂ ಸರ್. ಎಲ್ಲ ಥರದ್ದು ಇದು ಒಂದೇ ಮಷಿನ್ದಲ್ಲಿ ಎಲ್ಲ ಥರ ರೆಡಿ ಆಗುತ್ತೆ sir.
ಹೌದೌದು, ಎಲ್ಲ ರಾ ಮಟೀರಿಯಲ್ ಸರ್. ಹೌದು, ಹಾಂ, raw material ಕೂಡ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಖುದ್ದು ಯೂನಿಟ್ ನಮ್ಮದೇ ಇದೆ sir.
Okay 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 sir. ಇದು ರಾ ಮೆಟೀರಿಯಲ್ ರೆಡಿ ಆಗ್ತಾ ಇದೆ sir.
ಇಲ್ಲೆಲ್ಲ ಕೆಲಸ ಮಾಡ್ತಿದ್ದಾರೆ, ವರ್ಕ್ ಮಾಡ್ತಿದ್ದಾರೆ ಎಲ್ಲ.
Okay okay. Double die ಮಷೀನಿಗೆ double die,
double dye free ಕೊಡ್ತೀವಿ. ಅಥವಾ ಒಂದು TV ತೊಗೋಬೋದು, LED TV ತೊಗೋಬೋದು, ಒಂದು ಡೈ ತೊಗೋಬೋದು.
ಒಂದು ಡೈ ತಗೋಬೋದು.
ಹೌದು, ಅಥವಾ 2 TV ತೊಗೋಬೋದು ಡೈ ಬಿಟ್ಟು.
ಹ್ಞೂ ಹಾಂ
ಅಥವಾ ಇಲ್ಲಪ್ಪ ನಮಗೆ TVಗಳೇ ಬೇಡ, 2 ಡೈ ಕೊಟ್ಬಿಡಿ, ನಾವು ಇದರಲ್ಲೇ ನಾವು ರನ್ ಮಾಡಿಕೊಂಡು ಇದನ್ನು ಬಿಸ್ನೆಸ್ ನಾವು ಇನ್ನೂ ಇದನ್ನು ಮಾಡ್ಕೊಳ್ತೀವಿ, ಇಂಪ್ರೂವ್ಮೆಂಟ್ ಮಾಡ್ಕೊತೀವಿ ಅಂದಾಗ ಡಬಲ್ ಡೈಗೆ ಮಿಷನ್ಗೆ ಡಬಲ್ ಡೈ ನಾವು ಫ್ರೀ ಕೊಡ್ತೀವಿ.
ಹ್ಞೂ ಓಕೆ ಓಕೆ.
ರಿಟೇಲ್ ಮಾರ್ಕೆಟ್ ಯಾವ ಥರ ಮಾಡಬೇಕು, ಹೋಲ್ಸೇಲ್ ಮಾರ್ಕೆಟ್ ಯಾವ ಥರ ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ.
ಹಾಂ, ಓಕೆ ಓಕೆ. ಕಂಪ್ಲೀಟ್ ಮಾಹಿತಿ ಕೊಡ್ತೀರಾ?
ಹೌದು, ಕಂಪ್ಲೀಟ್. ಅದು ಟ್ರೈನಿಂಗು ಉಚಿತವಾಗಿರುತ್ತೆ, ಯಾವುದೇ ಶುಲ್ಕ ಇರಲ್ಲ.
ಹ್ಞೂ, ಉಚಿತವಾಗಿರುತ್ತೆ. ಓಕೆ ಓಕೆ. ಇದಕ್ಕೇನು ಇದಿರಲ್ಲ, ಏನು ಕಂಡೀಷನ್ ಇರಲ್ಲ, ಏನು ದುಡ್ಡು ಕಟ್ಟಬೇಕು ಆ ಥರ ಏನಿರಲ್ಲ ಸರ್.
ಹೌದು ಸರ್, ಹೌದು, ಯಾವ ಶುಲ್ಕನೂ ಇರಲ್ಲ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ಆಯುಷ್ ಎಂಟರ್ಪ್ರೈಸಸ್. ಇಲ್ಲೇ ಸ್ನೇಹಿತರೆ ನಿಮ್ಗೆ ಏನಿದೆಲ್ಲ ಪೇಪರ್ ಪ್ಲೇಟ್ ಮಷೀನ್ ಆಯಿತು, agarbatti ಮಷೀನ್ ಆಯಿತು, ರೊಟ್ಟಿ ಮಷೀನ್ ಆಯಿತು, ಈ ಥರ ಹಲವಾರು ಸುಮಾರು ಮಷೀನ್ಸ್ ಅದಾವು ಸ್ನೇಹಿತರೆ. ಎಲ್ಲ ಥರದ್ದು ಮಷೀನ್ ಇವ್ರ ಹತ್ರನೇ ಸಿಗತ್ತೆ. ಇದು ಹೊಸದಾಗಿ ಹಾಗೆ ಆಯುಷ್ ಎಂಟರ್ಪ್ರೈಸಸ್ ಅಂಥೇಳಿ ಇಲ್ಲೇ ಆಫೀಸ್ನ ಓಪನ್ ಮಾಡಿದ್ದಾರೆ. ಆಲ್ರೆಡಿ ಇವ್ರದ್ದು ಫ್ಯಾಕ್ಟ್ರಿ ಏನಿದೆಲ್ಲ ತುಂಬ ಹಳೇದು ಇದೆ. ಅದು ಫ್ಯಾಕ್ಟ್ರಿ ನಿಮ್ಗೆ ಎಲ್ಲ ತೋರಿಸ್ಕೊಡ್ತೇನೆ. ಈಗ ಸದ್ಯಕ್ಕಂತರ ಆಫೀಸ್ ಒಳಗಡೆ ಹೋಗೋಣ ಫ್ರೆಂಡ್ಸ್. ಒಳಗಡೆ ಹೋಗಿ ನಿಮಗೆ ಯಾವ ಯಾವ ಥರ ಇದೆ, ಏನೇನಿದೆ, ಅದೆಲ್ಲ ಯಾವ ಥರ ನೀವು ಇಲ್ಲೇ ಬರ್ಬೋದು, ಏನು ಬರ್ಬೋದು ಅದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ಥರ ಇಲ್ಲೇನು ಎಲ್ಲ ರಾ ಮೆಟೀರಿಯಲ್ ನೋಡ್ಕೋಬೋದು. ರಾ ಮೆಟೀರಿಯಲ್ದಲ್ಲಿ ನಿಮಗೆ ತುಂಬ ಥರದ್ದಿದೆ. ಇಲ್ಲೇ ಏನಿದೆಲ್ಲ ಒಬ್ಬರು ಮೇಡಮ್ನ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಥರ ಸ್ನೇಹಿತರೆ, ನೀವು ನಿಮ್ಮ ಮನೆಯಲ್ಲಿ ಕುಂತು ಆರಾಮಾಗಿ ಇದು ಕೆಲಸನ ಮಾಡ್ಬೋದು. ಸಿಂಪಲ್ ಆಗಿ ಇದೆ. ಇಲ್ಲೇನು ಪೇಪರ್ ಪ್ಲೇಟ್ನ ರೆಡಿ ಆಗ್ತಾ ಇದೆ, ನೋಡ್ಕೋಬೋದು. ಈ ಥರ ಪೇಪರ್ ಪ್ಲೇಟ್ ಸ್ನೇಹಿತರೆ ನೀವು ನಿಮ್ಮ ಮನೆಯ ಒಳಗೆ ಕುಂತು ಆರಾಮಾಗಿ ಕೆಲಸನ ಮಾಡ್ಬೋದು. ಅದೇ ಥರ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂದರೆ ನೀವು ಕಮೆಂಟ್ ಎಲ್ಲ ಮಾಡ್ತೀರಲ್ಲ, ಅರ್ಧ ವಿಡಿಯೋ ನೋಡಿ ಕಮೆಂಟ್ ಮಾಡ್ತೀರಾ, ಸರ್ ಅಡ್ರೆಸ್ ಕೊಡಿ, ನಂಬರ್ ಕೊಡಿ ಅಂತೇಳಿ. ನಾವು ಎಲ್ಲ ಮೆನ್ಷನ್ ಮಾಡಿರ್ತೀವಿ, ಬಟ್ ನೀವೇನು ಪೂರ್ತಿಯಾಗಿ ವಿಡಿಯೋನ ನೋಡಲ್ಲ, ಅರ್ಧ ವಿಡಿಯೋನ ನೋಡ್ತೀರಾ. ಬಟ್ ಅದೇ ಥರ ಸ್ನೇಹಿತರೆ, ಇವರು ಒಂದು ಆಫರ್ನ ಇಟ್ಟಿದ್ದಾರೆ. ನಿಮಗೆ ಒಂದು LED TVನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಮಷಿನ್ ಜೊತೆ ಒಂದು LED TVನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸಿಂಗಲ್ ಡೈ ಮಷಿನ್ ತೊಗೊಂಡ್ರೆ ಸಿಂಗಲ್ ಕೊಡ್ತಾರೆ, ಡಬಲ್ ತೊಗೊಂಡ್ರೆ ಡಬಲ್ ಕೊಡ್ತಾರೆ. ಅದು ಯಾವ ಥರ ಇದೆ, ಏನೇನಿದೆ ಅದೆಲ್ಲ ತಿಳ್ಕೊಳ್ಳೋಣ. ಸರ್ಗೆ ಭೇಟಿಯಾಗಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸ್ನೇಹಿತರಿಗೆ ಆಫೀಸ್ ಒಳಗಡೆ ಹೋಗೋಣ. ಸರ್ ಆಧಾರ್ ಸರ್ಗೆ ಭೇಟಿಯಾಗಿ ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ಸರ್ ನಮಸ್ತೆ, ಬನ್ನಿ ಸರ್. ತುಂಬ ಧನ್ಯವಾದಗಳು
ಸರ್, ಸ್ವಲ್ಪ ನಮ್ಮ ಇವರಿಗೆ ಫಸ್ಟ್ ನಿಮ್ಮ ಹೆಸರನ್ನು ತಿಳಿಸ್ಕೊಡಿ.
ಸರ್. ಶಿವಕುಮಾರ್ ಅಂತ ನನ್ನ ಹೆಸರು
ಹಾಂ ಸರ್, ನಿಮ್ಮ ಫಾರ್ಮ್ ಹೆಸರು ಒಂದು ತಿಳಿಸ್ಕೊಡಿ ಸರ್.
ಸರ್. ಆಯುಷ್ ಎಂಟರ್ಪ್ರೈಸಸ್ ಅಂತ ನಮ್ಮ ಫರ್ಮ್ ಹೆಸರು.
ಹಾಂ ಸರ್, ಓಕೆ. ನೇರಾಗಿ ಎಲ್ಲಿ ಇದು ಚೆನ್ನಮ್ಮ ಸರ್ಕಲ್ ನೇರಾಗುತ್ತೆ ಅಲ್ಲ ಸರ್?
ಹೌದೌದು, ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಎಲ್ಲರಿಗೂ ರೀಚ್ ಆಗಲಿ ಅಂತಂದು ಚೆನ್ನಮ್ಮ ಸರ್ಕಲ್ ನಿಯರೇ ಮಾಡಿದ್ದೀವಿ.
ಹ್ಞೂ, ನೇರಿದೆ, ನೇರು ಮಾಡಿದೆ ಸರ್.
ಚೆನ್ನಮ್ಮ ಸರ್ಕಲಿಂದ ಭಾಳ ಅಂತಂದರೆ ಒಂದು 50ರಿಂದ 100 ಹೆಜ್ಜೆ ಹಾಗೆ ಬಂದರೆ ಸಾಕು.
ಹಾಂ, ಓಕೆ ಸರ್, ಅದು ನೇರಾಗಿ ಆಗುತ್ತೆ ಸರ್.
ಹೌದು ಹೌದೌದು, ತುಂಬ ಹತ್ರನೇ ಆಗುತ್ತೆ.
ಓಕೆ, ಆರಾಮ್ ವಾಕೇಬಲ್ ಡಿಸ್ಟೆನ್ಸು ಇದೆ ಸರ್, ನಡ್ಕೊಂಬ.
ಹೌದೌದೌದೌದು, ವಾಕೆಬಲ್ ಡಿಸ್ಟೆನ್ಸು, ವಾಕ್ ಮಾಡಿಕೊಂಡೇ ಬಂದುಬಿಡ್ಬೋದು ನಮ್ಮ ಆಫೀಸಿಗೆ.
ಓಕೆ ಓಕೆ. ಇದು ಆಯುಷ್ ಎಂಟರ್ಪ್ರೈಸಸ್ ನೀವು ಏನು ಸ್ಟಾರ್ಟ್ ಮಾಡಿದ್ದೀರಾ ಸರ್, ಇದರ ಉದ್ದೇಶ ಏನಿದೆ ಸರ್?
ಸರ್ ಈಗ ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಹೆಮ್ಮೆಯ ಉತ್ತರ ಕರ್ನಾಟಕದ ಹೆಮ್ಮೆಯ ಅನ್ನಪೂರ್ಣ ಇಂಡಸ್ಟ್ರೀಸ್ ಫೌಂಡರ್ಸ್ ಆದ ಅಕ್ಷಯ್ ಸರ್ ಹಾಗೂ ನಿಖಿಲ್ ಸರ್ ಅವರ ಸಂಯೋಜನೆಯೊಂದಿಗೆ, ಅವರ ಸಹಭಾಗಿತ್ವದಲ್ಲಿ ನಾವು ಅವರು ಕೂಡಿ ಜಂಟಿಯಾಗಿ ಒಂದು ಕರ್ನಾಟಕ ರಾಜ್ಯದ ಜನರಿಗೆ, ಹಳ್ಳಿಗಳಿಗೆ, ಪಟ್ಟಣಗಳಿಗೆ, ನಗರಗಳಿಗೆ ಸೀಮಿತವಾಗಿದ್ದಂಥ ಪ್ರದೇಶದ ಪುರುಷರಿಗಾಗಿ ಅಥವಾ ಮಹಿಳೆಯರಿಗಾಗಿ ಒಂದು ಟ್ರೈನಿಂಗ್ ಸೆಂಟರ್ ಅಂತ ನಾವು ಸ್ಟಾರ್ಟ್ ಮಾಡಿದ್ದೀವಿ
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ. ಹಾಂ ಸರ್. ಇಲ್ಲಿ ಯಾವ ಯಾವ ಇದರ ಬಗ್ಗೆ ಟ್ರೈನಿಂಗ್ ಕೊಡ್ತೀರಾ ಸರ್ ನೀವು?
ಸರ್. ಈಗ ಫಾರ್ ಎಕ್ಸಾಂಪಲ್ ಬಂದ್ಬಿಟ್ಟು ನಮ್ಮದು ಪೇಪರ್ ಪ್ಲೇಟ್ ಬಿಸ್ನೆಸ್ ಇದೆ.
ಎಲ್ಲ.
ಪೇಪರ್ ಪ್ಲೇಟ್ ಮಿಷಿನ್ ನಾವು ತಯಾರು ಮಾಡ್ತೀವಿ, ಫ್ಲೋರ್ ಮಿಷನ್ ತಯಾರು ಮಾಡ್ತೀವಿ, ಫ್ಲೋರಿಂಗ್ ಮಿಷನ್ನು, ಆಮೇಲೆ ಆಯಿಲ್ ಎಕ್ಸ್ಟ್ರಾಕ್ಟ್ ಮಿಷನ್ ತಯಾರು ಮಾಡ್ತೀವಿ, ಆಮೇಲೆ ಶಾವಿಗೆ ಮಿಷನ್ ತಯಾರು ಮಾಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ.
ಇಷ್ಟೇ ಅಲ್ಲದೆ ಅಗರಬತ್ತಿದು, ಕರ್ಪೂರದ್ದು, ಆಮೇಲೆ ರೊಟ್ಟಿ ಮಿಷನ್ನು, ಚಪಾತಿ ಮಿಷನ್ನು, ಈ ಥರ ಹಲವಾರು ಮಿಷನ್ಗಳನ್ನ ನಾವು ನಮ್ಮ ಇಂಡಸ್ಟ್ರಿಯಲ್ಲಿ ನಾವು ತಯಾರು ಮಾಡ್ತೀವಿ.
ಹ್ಞೂ, ರೊಟ್ಟಿ ಮಷಿನ್ ಸರ್. ಹ್ಞೂ ಹ್ಞೂ.
ಇಂಡಸ್ಟ್ರಿಯಲ್ಲಿ ತಯಾರು ಮಾಡೋದಷ್ಟೇ ಅಲ್ಲ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀವಿ, ಗೈಡ್ ಮಾಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ.
ಹಾಂ ಸರ್.
ಅಂದರೆ ಮಷಿನ್ ತೊಗೊಳೋದಷ್ಟೇ ಮುಖ್ಯ ಉದ್ದೇಶ ನಮ್ಮದು, ಕೊಡೋದಷ್ಟೇ ನಮ್ಮದು ಉದ್ದೇಶ ಆಗಿರಲ್ಲ.
ಹಾಂ ಸರ್. ಹಾಂ,
ಮಷಿನ್ ಕೊಡೋದಕ್ಕಿಂತ ಪೂರ್ವದಲ್ಲಿ ಮಷಿನ್ ಕೊಟ್ಟಾದಮೇಲೆ ಕಂಪ್ನಿಗಳು, ಹಲವಾರು ಇಂಡಸ್ಟ್ರಿಗಳು, ಹಲವಾರು ಉದ್ಯಮಗಳು ಹುಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಸರ್.
ಹೇಗಪ್ಪ ಅಂತಂದರೆ ಮಷಿನ್ ಕೊಡೋದಷ್ಟೇ ಅವ್ರ ಉದ್ದೇಶ ಆಗಿರುತ್ತೆ. ಮಷಿನ್ ಕೊಟ್ಟಾದ್ಮೇಲೆ ನೀ ಯಾರೋ ಅವನು ಯಾರೋ.
ಹ್ಞೂ.
ಬಟ್ ಇಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ, ಅನ್ನಪೂರ್ಣ ಇಂಡಸ್ಟ್ರೀಸ್ ನಮ್ಮ ಕಂಪ್ನಿ, ನಮ್ಮ ಫ್ಯಾಕ್ಟ್ರಿ, ನಮ್ಮ ಯೂನಿಟು, ನಾವೆಲ್ಲರೂ ಕೂಡಿ ಒಂದು ಡಿಸೈಡ್ ಮಾಡಿದ್ವಿ.
ಹಾಂ.
ಏನಪ್ಪ ಅಂತಂದರೆ, ಬರೀ ಮಷಿನ್ ಕೊಡೋದಷ್ಟೇ ಪ್ರಾಮುಖ್ಯತೆ ಆಗಿರಬಾರ್ದು ಗ್ರಾಹಕರಿಗೆ ಅಥವಾ ನಮ್ಮಲ್ಲಿ ಬಂದ ಕಸ್ಟಮರ್ಗೆ.
ಹ್ಞೂ.
ಅದ್ರ ಜೊತೆ ಜೊತೆಗೆ ಟ್ರೈನಿಂಗ್ ಕೊಡಬೇಕು.
ಹಾಂ.
ಟ್ರೈನಿಂಗ್ ಅಂತಂದರೆ ಪೂರಾ ಮಿಷನ್ ಬಗ್ಗೆ ಮಾಹಿತಿ, ಆ ಮೆಷಿನ್ ಯಾವ ಥರ ಆಪ್ರೇಟ್ ಮಾಡಬೇಕು, ಬರೀ ಮೆಷಿನ್ ಆಪ್ರೇಟ್ ಮಾಡೋದು ಅಷ್ಟೇ ಮುಖ್ಯ ಆಗಿರಲ್ಲ, ಬಿಸ್ನೆಸ್ ಸ್ಕಿಲ್ ಯಾವ ಥರ ಮಾಡಬೇಕು ಮೇನ್ ಇರೋದು.
ಹ್ಞೂ. ಹಾಂ ಸರ್. ಅಂದರೆ ಮುಂದೆ ಅವರು ಡೆವಲಪ್ ಯಾವ ಥರ ಮಾಡ್ಕೋಬೇಕು, ಯಾಕಂದರೆ ಸೇಲ್ ಯಾವ ಥರ ಮಾಡಬೇಕು, ಅದೆಲ್ಲ ನೀವು ತಿಳಿಸ್ಕೊಡ್ತೀರಾ ಸರ್?
ಹೌದು ಸರ್, ಹೌದು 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 ಹೌದು. ಈಗ ಮೆಷಿನ್ ತೊಗೊಂಡು ಹೋಗ್ಬಿಟ್ಟು ಮಿಷನ್ ಮೇಲೆ ಕುತ್ಕೊಂಡು 2 ತಾಸು ಪಾರ್ಟ್ ಟೈಮು ಅಥವಾ ಫುಲ್ ಟೈಮು Part time means 2 time, full time ಅಂತಂದರೆ 6ರಿಂದ 8 ತಾಸು.
ಹಾಂ sir. ಹ್ಞೂ
ಬರೀ ಮಾಡೋದಷ್ಟೇ ಮುಖ್ಯ ಆಗಿರಲ್ಲ. ಮೇನ್ ಸರ್ ಬಿಸ್ನೆಸ್ ಸ್ಕಿಲ್ಲು, ಅದ್ರ ಬಗ್ಗೆ ನಾವು ಟ್ರೈನಿಂಗ್ ಕೊಡ್ತೀವಿ.
ಹಾಂ,
ಅದಕ್ಕಿಂತ ಮುಖ್ಯವಾಗಿ ಮಾರ್ಕೆಟಿಂಗ್ ಸರ್.
ಮಾರ್ಕೆಟಿಂಗ್.
ಹೌದು, ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು, ಮಾರ್ಕೆಟಿಂಗ್ ಎಲ್ಲಿ ಮಾಡಬೇಕು, ಯಾವಾಗ ಮಾಡಬೇಕು, ಆಮೇಲೆ ಫಸ್ಟ್ ಆಫ್ ಆಲು ಇನ್ನೊಂದು ರಿಟೇಲ್ ಮಾರ್ಕೆಟ್ ಯಾವ ಥರ ಮಾಡಬೇಕು, ಹೋಲ್ಸೇಲ್ ಮಾರ್ಕೆಟ್ ಯಾವ ಥರ ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ.
ಹಾಂ ಹಾಂ ಸರ್. ಹಾಂ, ಓಕೆ ಓಕೆ, ಕಂಪ್ಲೀಟ್ ಮಾಹಿತಿ ಕೊಡ್ತೀರಾ?
ಹೌದು, ಕಂಪ್ಲೀಟ್. ಅದು ಟ್ರೈನಿಂಗು ಉಚಿತವಾಗಿರುತ್ತೆ, ಯಾವುದೇ ಶುಲ್ಕ ಇರಲ್ಲ.
ಹ್ಞೂ, ಉಚಿತವಾಗಿರುತ್ತೆ. ಓಕೆ ಓಕೆ, ಇದಕ್ಕೇನು ಇದಿರಲ್ಲ ಸರ್, ಏನು ಕಂಡೀಷನ್ ಇರಲ್ಲ, ಏನು ದುಡ್ಡು ಕಟ್ಟಬೇಕು ಆ ಥರ ಏನಿರಲ್ಲ ಸರ್?
ಹೌದು ಸರ್, ಹೌದು, ಯಾವ ಶುಲ್ಕನೂ ಇರಲ್ಲ
ಸರ್, ಈಗ ಟ್ರೈನಿಂಗ್ ನೀವು ಇದು ಯಾರ್ಯಾರಿಗೆ ಕೊಡ್ತೀರಾ ಸರ್? ನಿಮ್ಮ ಕಡೆ ಮಷಿನ್ ತೊಗೊಂಡವ್ರಿಗೆ ಅಷ್ಟು ಟ್ರೈನಿಂಗ್ ಕೊಡ್ತೀರಾ, ಏನು ಎಲ್ಲರಿಗೂ ಟ್ರೈನಿಂಗ್ ಕೊಡ್ತೀರಾ ಸರ್?
ಸರ್. ಆಲ್ಮೋಸ್ಟ್ ಎಲ್ಲ ಹೆಂಗಿರುತ್ತೆ, ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಬೇರೆಯವರೆಲ್ಲ ಮಷಿನ್ ಕೊಟ್ಟರು ಮಷಿನ್ ಅಷ್ಟೇ ಕೊಡ್ತಾರೆ, ಟ್ರೈನಿಂಗು ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಕೊಟ್ಟರು ಸರಿಯಾದ ಜ್ಞಾನ ಅವ್ರಿಗೆ ಮಾಹಿತಿ ಕೊಟ್ಟಿರಲ್ಲ. ನಮ್ಮಲ್ಲಿ ನಮ್ಮ ವೀಕ್ಷಕರಷ್ಟೇ ಅಲ್ಲ, ನಮ್ಮ ಕರ್ನಾಟಕ ಜನ ಎಲ್ಲ ಯಾರೇ ಬಂದ್ರೂ ಕೂಡ ನಾವು ಉಚಿತವಾಗಿ ಯಾವುದೇ ಶುಲ್ಕ ಇಲ್ದಂಗೆ ನಾವು ಫ್ರೀ ಟ್ರೈನಿಂಗ್ ಕೊಡ್ತೀವಿ. ನಮ್ಮ ಹತ್ರ ಮಿಷಿನ್ ತೊಗೊಳ್ಳ ಅಂದ್ರೂ ನಡೆಯುತ್ತೆ, ಅಥವಾ ಬೇರೆ ಕಡೆ ತೊಗೊಂಡ್ರೂ ಕೂಡ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಥವಾ ಹೆಲ್ಪ್ ಮಾಡ್ತೀವಿ.
ಫ್ರೀ ಟ್ರೈನಿಂಗ್. ಹ್ಞೂ ಓಕೆ, ಯಾಕಂದರೆ ನಿಮ್ಮ ಉದ್ದೇಶ ಸರ್ ಎಲ್ಲರಿಗೂ ಒಂದು ಉದ್ಯೋಗ ಕೊಡಬೇಕು, ಅವ್ರಿಗೆ ಮುಂದೆ ತೊಗೊಂಬರ್ಬೇಕಂತೇಳಿ ನಿಮ್ಮ ಉದ್ದೇಶದಿಂದ ಇದು ಓಪನ್ ಮಾಡಿದ್ದೀರಾ ಸರ್ ನೀವು ಆಫೀಸು?
ಹೌದು, ಯಾಕೆಂತಂದರೆ ಯಾವುದೇ ವರ್ಗ ಇರಲಿ, ಮಹಿಳಾ ವರ್ಗ ಇರಲಿ ಅಥವಾ ಪುರುಷ ವರ್ಗ ಇರಲಿ, ಈಗ ಮಹಿಳೆಯರಿಗೆ ನೋಡಿ ಏನಾಗುತ್ತೆ ಅಂತಂದರೆ ಮದುವೆಯಾಗಿ ಗಂಡನ ಮನೆಗೆ ಹೋಗ್ಬಿಡ್ತಾರೆ.
ಹ್ಞೂ ಹಾಂ ಸರ್.
ಹೋಗಾಗಿನ ಮೇಲೆ ಸಂಸಾರ, ಮನೆ, ಮಕ್ಕಳು, ಗಂಡ, ಆಮೇಲೆ ಅತ್ತೆ ಮಾವ ನಾದಿನಿ ಅಂತಂದು ಪಾಪ ಅವರು ಜೀವನ ಪೂರ ಅಲ್ಲೇ ಇದು ಮಾಡ್ತಾರೆ.
ಹ್ಞೂ ಹಾಂ,
ಗಂಡ ಪಾಪ ದುಡಿಯೋಕ್ಕೆ ಹೋಗ್ತಾನೆ. ಇವತ್ತಿನ ಕಾಲದಲ್ಲಿ ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಅಲ್ಲ, ಒಂದು ಕುಟುಂಬದಲ್ಲಿ 4-5 ಜನ ವ್ಯಕ್ತಿಗಳು ಬೆಳಗ್ಗಿನಿಂದ ಹೋಗಿ ಸಾಯಂಕಾಲ ತನಕ ದುಡಿದು ಬಂದ್ರೂ ಕೂಡ 3 ಹೊತ್ತಿನ ಹೊತ್ತಿಗೂ ಕೂಡ ಸಾಕಾಗಲ್ಲ.
ಹೌದು ಸರ್.
ಅಂಥದ್ರಲ್ಲಿ ಪಾಪ ಹೆಂಡ್ತಿಗೂ ಆಸೆ ಇರುತ್ತೆ, ಗಂಡ ಇಷ್ಟೆಲ್ಲ ಹೊರಗಡೆ ಹೋಗಿ ದುಡಿತಿರ್ತಾನೆ, ಮಾಡ್ತಿರ್ತಾನೆ, ನಾನು ಏನಾದರೂ ಸಹಾಯ ಮಾಡಬೇಕು, ನಾನು ಏನಾದರೂ ಹೆಲ್ಪ್ ಮಾಡಬೇಕು ಅಂತ ನಂದು. ಅಂಥವರಿಗಾಗಿ ನಮ್ಮ ಈ ಟ್ರೈನಿಂಗ್ ಸೆಂಟ್ರು, ಅಂಥವ್ರಿಗಾಗಿ ಈ ನಮ್ಮ ಫ್ಯಾಕ್ಟ್ರಿ ಮಹಿಳಾ ಸಬಲೀಕರಣಕ್ಕೆ ನಾವು ಒತ್ತು ಕೊಟ್ಟು ಅವ್ರು ಯಾರ ಮೇಲೂ ಡಿಪೆಂಡ್ ಆಗ್ಲಿಲ್ದಂಗೆ ಅಥವಾ ಯಾರನ್ನೂ ಅವರ ಅವಲಂಬನೆ ಮಾಡಲ್ದಂಗೆ ಸ್ವಾವಲಂಬಿಯಾಗಿ ಕೆಲಸ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.
ಹಾಂ ಸರ್.
ಏನಪ್ಪ ಅಂತಂದರೆ ಮಹಿಳೆಯರು ತಮ್ಮ ಮನೆ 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 ಮಕ್ಕಳು, ಸಂಸಾರ, ಗಂಡ, ಅತ್ತೆ ಮಾವ ನಾದಿನಿ ಅವ್ರನ್ನೆಲ್ಲ ನೋಡ್ಕೊಳ್ತಾ ಕೇವಲ ಪಾರ್ಟ್ ಟೈಮ್ 2 ತಾಸು ಕೆಲಸ ಮಾಡಿದೆ ಅಂದರೆ 15,000ರಿಂದ 18,000 ರೂಪಾಯಿ ಖಂಡಿತ ಗಳಿಸ್ಬೋದು. ನಮ್ಮಲ್ಲಿ ಬನ್ನಿ, ನಾವು ಟ್ರೈನಿಂಗ್ ಕೊಡ್ತೀವಿ.
ಹಾಂ ಸರ್. ಓಕೆ ಸರ್, ಅವ್ರ ಮನೆಯಲ್ಲಿ ಕುಂತು ಇದು ಬಿಸ್ನೆಸ್ನ ಮಾಡ್ಬೋದು ಸರ್.
ಹೌದು, ಅವರು ಅವ್ರ ಸ್ವಂತ ಮನೆಯಲ್ಲೇ ಕುತ್ಕೊಂಡು ಸ್ವಂತ ದುಡಿಮೆಯಿಂದ ಮತ್ತೆ ಉದ್ಯೋಗಾವಕಾಶಗಳನ್ನ ಮತ್ತೊಬ್ಬರಿಗೆ ಕೊಟ್ಟು, ಬೇರೆಯವರಿಗೆ ಒಂದು 4-6 ಜನಕ್ಕೆ ಉದ್ಯೋಗಾವಕಾಶಗಳನ್ನ ಕೊಟ್ಟು ಅವರು ಸ್ವಾವಲಂಬಿಯಾಗಿ, ಇತರರು ಸ್ವಾವಲಂಬಿಯಾಗಿ ಬದುಕೋ ಒಂದು ನಾವು ಕಲೆ ಇಲ್ಲಿ ರೂಢಿಸ್ಕೊಡ್ತೀವಿ.
ಹಾಂ ಹಾಂ, ಓಕೆ. ಈಗ ಮಷೀನ್ ಅಂತ ಹೇಳಿದರೆ ನೀವು ಎಲ್ಲ ಟ್ರೈನಿಂಗ್ ಕೊಡ್ತೀರಾ, ಎಲ್ಲ ಕೊಡ್ತೀರಾ. ಯಾಕಂತ ಹೇಳಿದರೆ ನಮ್ಮ ಕಡೆ ಎಷ್ಟು ದುಡ್ಡಿಲ್ಲ ಸರ್, ನಮ್ಮ ಕಡೆ ಸ್ವಲ್ಪ ದುಡ್ಡು ಕಮ್ಮಿ ಇದೆ. ಅದೇ ಬ್ಯಾಂಕ್ ಲೋನ್ ಎಲ್ಲ ಇದು ಆಗತ್ತೆ ಏನಿಲ್ಲ, ಏನು ಸಬ್ಸಿಡಿ ಇದೆ ಏನಿಲ್ಲ ಮಿಷಿನಿಗೆ, ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಸರ್, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ಕೋಟಿಗಟ್ಟಲೆ ಇದಕ್ಕೇನು ಬಂಡವಾಳ ಬೇಕಾಗಿಲ್ಲ. ನಮ್ಮ ಕಂಪ್ನಿಯಲ್ಲಿ ಮಾತ್ರ ಕೇವಲ 15, 20, 30 ಸಾವಿರದಿಂದ ಸ್ಟಾರ್ಟಪ್ ಮಾಡ್ಕೋಬೋದು.
ಹಾಂ ಸರ್. ಓಕೆ, 15-20 ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡ್ಬೋದು ಸರ್.
ಹೌದು ಸರ್, 100%. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ, ಉತ್ತರ ಕರ್ನಾಟಕದಲ್ಲಿಯೇ ನಮ್ಮಷ್ಟು ಬೆಸ್ಟ್ ಪ್ರೈಸ್ ಕೂಡ ನಮ್ಮ ಇಂಡಸ್ಟ್ರಿ ಕಂಪ್ನಿ ನಮ್ಮನ್ನು ಬಿಟ್ಟರೆ ಯಾರೂ ಕೊಡಲ್ಲ ಸರ್.
ಹ್ಞೂ.
ಅಷ್ಟು ಒಳ್ಳೆ ಪ್ರೈಸಿಗೆ ಕೊಡ್ತೀವಿ, ಅಲ್ಲಿ ಅಷ್ಟು ಒಳ್ಳೆ ಬೆಸ್ಟ್ ಪ್ರೈಸಿಗೆ ಕೊಡ್ತೀವಿ.
ಹಾಂ ಸರ್.
ಹಾಗೂ ಸ್ಟಾರ್ಟಪ್ ಮಾಡೋರ್ಗಂತರಿಗೂ ನಮ್ಮ ಇಂಡಸ್ಟ್ರಿ, ನಮ್ಮ ಅನ್ನಪೂರ್ಣ ಕಂಪ್ನಿ ಹೇಳಿ ಮಾಡಿಸಿದಂಥ ಕಂಪ್ನಿ.
ಹ್ಞೂ ಹ್ಞೂ. ಹಾಂ ಸರ್.
ಹೌದು ಸರ್, 100%.
ಓಕೆ.
ಸರ್, ಲೋನು ಮತ್ತು ಸಬ್ಸಿಡಿ ಬಗ್ಗೆ ತಾವು ಕೇಳಿದ್ರಿ.
ಹಾಂ ಸರ್.
ಖಂಡಿತ, ಯಾಕೆಂದರೆ ಎಷ್ಟೋ ಜನಕ್ಕೆ ಪಾಪ ಅಷ್ಟು ಅಮೌಂಟ್ ಇರೋಂಗಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಅವರಿಗೆ ಸರ್.
ಹ್ಞೂ. ಹೌದು ಸರ್.
ಅಂಥವ್ರು ಕೂಡ ನಮ್ಮ ಹತ್ರ ಬರ್ಬೋದು.
ಹಾಂ
ಖಂಡಿತ ಅವರಿಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಲೋನ್ ಅಂತಂದಾಗ ಪ್ರಧಾನ ರೋಜ್ಗಾರ ಯೋಜನೆಯಿಂದ ಹಿಡ್ಕೊಂಡು ಹಲವಾರು ಯೋಜನೆಗಳಿದ್ದಾವೆ.
ಹಾಂ.
ನಮ್ಮ ಗೌರ್ಮೆಂಟು, ನಮ್ಮ ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟು ಜಂಟಿಯಾಗಿ ಹಲವಾರು ಯೋಜನೆಗಳನ್ನ ರೂಪಿಸಿದೆ.
ಹೌದು ಸರ್. ಹೌದು ಸರ್. ಯಾಕಂದರೆ ಈಗ ಸರ್ಕಾರ ತುಂಬ ಇದು ಮಾಡ್ತಾ ಇದೆ, ಯಾರು ಹೊಸ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ಬೇಕಂತ ಹೇಳಿದರೆ ತುಂಬ ಸಪೋರ್ಟ್ ಮಾಡ್ತಾ ಇದೆ ಸರ್. ಅದೆಲ್ಲ ಸಪೋರ್ಟ್ ತೊಗೊಂಡು ಕೆಲಸ ಅವರು ಒಂದು ತಮ್ಮ ಉದ್ಯೋಗ, ಸ್ವಂತ ಉದ್ಯೋಗ ಸ್ಟಾರ್ಟ್ ಮಾಡ್ಕೋಬೋದು ಸರ್.
ಖಂಡಿತ ಖಂಡಿತ ಕರೆಕ್ಟಾಗಿ ಹೇಳಿದ್ರಿ ತಾವು.
ಹಾಂ ಸರ್.
ಯಾಕೆ ಅಂತಂದರೆ ಸರ್ಕಾರದಿಂದ ಎಲ್ಲರಿಗೂ ಉದ್ಯೋಗಾವಕಾಶಗಳನ್ನ ಕೊಡೋಕ್ಕಾಗಲ್ಲ, ಗೌರ್ಮೆಂಟೇ ಕೊಡೋಕ್ಕಾಗಲ್ಲ ಈ ಅಂತ ಅನ್ನೋ ಉದ್ದೇಶಕ್ಕೆ ಗುಡಿ ಕೈಗಾರಿಕೆ, ಸಣ್ಣ ಕೈಗಾರಿಕೆಗಳು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಈ ಥರ ಹೊಸದಾಗಿ ಸ್ಟಾರ್ಟಪ್ ಮಾಡೋರಿಗೆ ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟು ತುಂಬ ಸಪೋರ್ಟಿವ್ ಆಗಿ ಅವ್ರು ನಿಲ್ತಾ ಇದ್ದಾರೆ.
ಹ್ಞೂ.
ಎಲ್ಲ ಇದ್ರ ರೀತಿಯಿಂದನೂ ಜನರಿಗೆ ಏನೇನು ಬೇಕೋ ಆ ನಿಟ್ಟಿನಲ್ಲಿ ನಾವು ಸಂಪೂರ್ಣವಾಗಿ ಸಹಾಯ ಮಾಡ್ತೀವಿ.
ಹಾಂ.
ಫಾರ್ ಎಕ್ಸಾಂಪಲ್, ನಾವು ಕೊಟೇಶನ್ ಕೊಡೋದ್ರಿಂದ ಇಡ್ಬೋದು, ಪ್ರಾಜೆಕ್ಟ್ ರಿಪೋರ್ಟು ಬ್ಯಾಂಕ್ನವ್ರು ಕೇಳಿದಾಗ ಪ್ರಾಜೆಕ್ಟ್ ರಿಪೋರ್ಟನ್ನು ನಾವು ಮಾಡಿಸ್ಕೊಡೋದ್ರಿಂದ ಹಿಡಿದು ಅವರಿಗೆ ಸಂಪೂರ್ಣವಾಗಿ ನಾವು ಸಪೋರ್ಟ್ ಮಾಡ್ತೀವಿ, ಸಂಪೂರ್ಣವಾಗಿ ಅವ್ರ ಸಹಾಯಕ್ಕೆ ನಿಲ್ತೀವಿ.
ಹ್ಞೂ. ಹಾಂ sir. Okay okay sir. Okay. ಈಗ ಸರ್, ಯಾಕಂದ್ರೆ ನಮ್ಮ ಕಡೆ ಈಗ 1-1.5 ಲಕ್ಷ ಇದೆ. ನಾವು ಈಗ ಬಂದು ಕೆಲಸ ನಿಮಗೆ ಈ ಥರ ನಾವು ಬಿಸ್ನೆಸ್ ಮಾಡ್ಬೇಕಂತೇಳಿ 1 ಲಕ್ಷ ತೊಗೊಂಬಂದ್ರೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಸರ್?
ಖಂಡಿತ ಮಾಡ್ಬೋದು, ಆದರೆ ನಾವು ಮೆಷಿನ್ ಯಾವ ಕಾರಣಕ್ಕೂ ಕೊಡಲ್ಲ.
ಯಾಕೆ ಸರ್?
ತುಂಬ ಜನ ಬರ್ತಾರೆ, ನನ್ನ ಹತ್ರ ದುಡ್ಡಿದೆ, ಅವರು ಏನೇನೋ ಆಸೆಗಳನ್ನ ಕನಸುಗಳನ್ನ ಹೊತ್ಕೊಂಡ್ ಬಂದಿರ್ತಾರೆ.
ಹ್ಞೂ.
ನನ್ನ ಹತ್ರ 1 ಲಕ್ಷ ಇದೆ, ನನ್ನ ಹತ್ರ 1.5 ಲಕ್ಷ ಇದೆ, ನನಗೆ ಮಿಷಿನ್ ಕೊಟ್ಬಿಡಿ ಅಂತ.
ಹೌದು ಸರ್. ಹಾಂ.
ಸರ್, ಅಂಥವ್ರಿಗೆ ನಾವು ಮೊದಲು ಖಂಡಿತ ಕೊಡಲ್ಲ. ಫಸ್ಟ್ ನಾವು ಟ್ರೈನಿಂಗ್ ಕೊಡ್ತೀವಿ.
ಓಕೆ, ಫಸ್ಟ್ ಟ್ರೈನಿಂಗ್ ತೊಗೋಬೇಕು ಸರ್.
ಖಂಡಿತ ಹೌದು ಸರ್, ಫಸ್ಟ್ ನಮ್ಮ ಹತ್ರ ಟ್ರೈನಿಂಗ್ ತೊಗೊಂಡ್ರೆ ಮಾತ್ರ ಅವ್ರಿಗೆ ಮಿಷನ್ನು, ಇಲ್ಲ ಅಂದರೆ ನಾವು ಯಾವ ಕಾರಣಕ್ಕೂ ಮಿಷನ್ ಯಾವ ಕಾರಣಕ್ಕೂ ನಾವು ಕೊಡಲ್ಲ, ಅವ್ರಿಗೆ ಸಪ್ಲೈ ಮಾಡಲ್ಲ.
ಹಾಂ. ಓಕೆ ಓಕೆ ಸರ್. ಯಾಕಂದ್ರೆ
ನಮ್ಮ ಹತ್ರ ಬಂದು ಹೌದು, ಫಸ್ಟ್ ಸಂಪೂರ್ಣವಾಗಿ ಫಸ್ಟ್ ಮಿಷನ್ ಬಗ್ಗೆ ಮಾಹಿತಿ, ತದನಂತರ ಮಾರ್ಕೆಟಿಂಗು, ಆಮೇಲೆ ರಿಟೇಲ್ ಯಾವ ಥರ ಮಾಡಬೇಕು, ಹೋಲ್ಸೇಲ್ ಯಾವ ಥರ ಮಾಡಬೇಕು, ಎಲ್ಲಿ ಮಾರಬೇಕು, ಏನು ಮಾಡಬೇಕು ಅನ್ನೋದನ್ನು ಸಂಪೂರ್ಣ ಮಾಹಿತಿ ಕೊಟ್ಟು ತದನಂತರ ನಾವು ಮಿಷನ್ ಕೊಡ್ತೀವಿ.
ಹ್ಞೂ ಹ್ಞೂ. ಹಾಂ.
ಅಲ್ಲಿವರೆಗೂ ನಾವು ಮಿಷನ್ ಕೊಡಲ್ಲ.
ಓಕೆ ಓಕೆ. ಅಲ್ಲಿವರೆಗೆ ಮಷಿನ್ನ ಕೊಡಲ್ಲ ಸರ್.
ಹೌದು ಸರ್, ಖಂಡಿತ ಕೊಡಲ್ಲ ಸರ್.
ಓಕೆ.
ಮೊದಲು ಟ್ರೈನಿಂಗು, ಆಮೇಲೆ ಮಿಷನ್ ಅನ್ನೋ ಕಾನ್ಸೆಪ್ಟ್ ನಾವು ಯಾಕೆ ಮಾಡ್ಕೊಂಡಿದ್ದೀವಿ ಅಂತಂದರೆ, ಒಬ್ಬ ಮನುಷ್ಯ 1 ಲಕ್ಷನೋ 50,000ನೋ ಅಥವಾ 30,000ನೋ ಅಥವಾ 1.5 ಲಕ್ಷನೋ 2 ಲಕ್ಷನೋ ಪಾಪ ಸಾಲ ಸೂಲ ಮಾಡಿಬಿಟ್ಟು ಅವ್ರು ಇವ್ರು ಕೈಕಾಲು ಹಿಡ್ಕೊಂಡು ಅಥವಾ ಬಡ್ಡಿ ಹೆಂಗೋ ಮೀಟ್ರ್ ಬಡ್ಡಿ ಹೆಂಗೋ ತೊಗೊಂಬಂದು ನಮ್ಮ ಹತ್ರ ಮಿಷನ್ ತೊಗೊಂಡೋಗ್ತಾನೆ.
ಹಾಂ ಸರ್. ಹೌದು ಸರ್.
ತೊಗೊಂಡೋದಾಗ ಅವನು ಪಾಪ ನಾವು ಹೇಳಿದ ಪ್ರಕಾರ 2ರಿಂದ 4 ತಾಸು ಅಥವಾ 5 ತಾಸು part time full time work ಮಾಡ್ತಾನೆ. ಅದ್ರ ಮೇಲೆ ಕೊನೆಗೆ ಅವನಿಗೆ ಮಾರ್ಕೆಟ್ ಮಾಡೋಕ್ಕಾಗ್ಲಿಲ್ದೇನೆ ಪಾಪ
ಹೌದು ಸರ್.
ಹಾಂ.
ಅವನು ಸೋತೋಗ್ತಾನೆ. ಸೋತಾಗ ಆ ಊರಲ್ಲಿ, ಆ ಸಮಾಜದಲ್ಲಿ, ಅವನ ಜನಾಂಗದಲ್ಲಿ, ಅವನ ನೆರೆಹೊರೆಯಲ್ಲಿ ಅವನಿಗಾದ ಅವಮಾನ ಅಪಮಾನ, ಆ ನೋವು ಯಾರಿಗೂ ಬೇಡ ಸರ್.
ಹ್ಞೂ.
ಹಾಗಾಗಿ ಆ ನಿಟ್ಟಿನಲ್ಲಿ ನಾವೇನು ಮಾಡ್ತೀವಿ ಅಂದರೆ ಫಸ್ಟು ಟ್ರೈನಿಂಗ್ ತೊಗೊಳೋದೇ ಹೊರತು ನಾವು ಯಾವ ಕಾರಣಕ್ಕೂ ಮಿಷನ್ ಕೊಡಲ್ಲ.
ಓಕೆ. ಹಾಂ ಸರ್. ಹಾಂ ಸರ್.
ಇನ್ನೊಂದು ವಿಷಯ, ಮಿಷನ್ ಕೊಟ್ವಿ, ಆಮೇಲೆ ನಾವು ಟ್ರೈನಿಂಗ್ ಕೊಟ್ವಿ, ಮಿಷನ್ ಕೊಟ್ವಿ, ಸುಮ್ಮನಾದ್ವಿ ಅನ್ನೋ ಮಾತೇ ಖಂಡಿತ ಇಲ್ಲ.
ಹಾಂ ಸರ್. ಹ್ಞೂ.
ಮಿಷನ್ ತೊಗೊಂಡಾದ ಫೈನ್ ಡೇದಿಂದನೂ ಯಾವುದೇ ಗ್ರಾಹಕರು ನಮ್ಮ ಹತ್ರ ಬರಲಿ, ಯಾವರೇ ಬರಲಿ, ಮಿಷನ್ ತೊಗೊಂಡು ಫೈನ್ ಡೇದಿಂದನೂ ನಾವು ಅವರಿಗೆ ದಿನದಿಂದ ದಿನಕ್ಕೆ ಅವ್ರನ್ನ ಗ್ರೋತ್ ಮಾಡುವಲ್ಲಿ ಅವರ ಯಶಸ್ಸಿನ ಉತ್ತುಂಗ ಸಹಕಾರಿಯಾಗಿರ್ತೀವಿ.
ಹಾಂ. ಹ್ಞೂ.
ಆಮೇಲೆ ಮತ್ತು ಯಶಸ್ಸಿನ ಮೆಟ್ಟಿಲುಗಳನ್ನಾಗಿ ಪರಿವರ್ತಿಸುವಲ್ಲಿ ನಾವು ಅವ್ರ ಜೊತೆ ಜೊತೆಗೆ ಸದಾ ಜೊತೆಗಿರ್ತೀವಿ ಅಂತ ನಾನು ಘಂಟಾಘೋಷವಾಗಿ ಸಂಪೂರ್ಣ ಭರವಸೆ ನಾ ಈ ಸಮಯದಲ್ಲಿ ನಾನು ಕೊಡ್ತಾ ಇದ್ದೀನಿ.
ಹ್ಞೂ. ಓಕೆ ಓಕೆ ಸರ್, ಈಗ ನಮ್ಮ ವ್ಯೂವರ್ಸ್ ಏನು ನೋಡ್ತಾ ಇದ್ದಾರಲ್ಲ, ಅವರು ನಮ್ಮ ಚಾನಲ್ ಮುಖಾಂತರ ಬಂದರೆ ನಿಮ್ಮ ಕಡೆ ಏನು ಆಫರ್ ಕೊಡ್ತೀರಾ ಸರ್ ಅವ್ರಿಗೆ?
ತಮ್ಮ ಮುಖಾಂತರ ಬಂದವ್ರಿಗಾಯಿತು ಅಥವಾ ನಮ್ಮ ಕರ್ನಾಟಕ ನಾಡಿನ ಜನತೆಗಾಯಿತು, ನಮ್ಮ ವೀಕ್ಷಕರಿಗೆ, ನಮ್ಮ ವ್ಯೂವರ್ಸಿಗೆ, ಯಾರೇ ಬಂದ್ರೂ ಕೂಡ ನಮ್ಮ ಗ್ರಾಹಕರಿಗೆ ತಮ್ಮ ಕಡೆಯಿಂದ ಬಂದವ್ರಿಗೂ ಆಯಿತು, ಒಂದು ದೊಡ್ಡ ಬಿಗ್ ಆಫರೇ ಇಟ್ಟಿದ್ದೀವಿ ಸರ್.
ಹ್ಞೂ. ಹಾಂ ಸರ್. ಹ್ಞೂ. ಏನಕ್ಕೂ ಆಫರ್ ಕೊಡ್ತಾ ಇದ್ದೀರಾ?
ಸರ್, ಉಚಿತವಾಗಿ ಟ್ರೈನಿಂಗ್ ಅಂತೂ ಸಿಗುತ್ತೆ, ಮಿಷನ್ ಸಿಗುತ್ತೆ, ಎಲ್ಲದೂ ಸಿಗುತ್ತೆ.
ಹಾಂ ಸರ್. ಹಾಂ ಸರ್. ಓಕೆ.
ಮಿಷನ್ ಜೊತೆಗೆ ಒಂದು LED TV ಸಿಗುತ್ತೆ ಅಥವಾ ಒಂದು ಡೈ ಸಿಗುತ್ತೆ ಸರ್.
ಹಾಂ ಸರ್.
ಇಲ್ಲಿವರೆಗೂ ಯಾರು ಮಿಷನ್ ತಗೊಂಡಾಗ ಯಾರು ಇಲ್ಲಿವರೆಗೂ ಮಿಷನ್ ಜೊತೆಗೆ ಡೈ ಕೊಡಲ್ಲ, ಫ್ರೀ ಆಫ್ ಕಾಸ್ಟ್, ಫ್ರೀ ಆಗಿ ಯಾರು ಕೊಡಲ್ಲ ಸರ್.
ಹಾಂ ಸರ್. ಹೌದಾ ಸರ್? ಡೈ ಕೊಡಲ್ಲ, ಬರೀ ಮಷಿನ್ ಅಷ್ಟೆ.
ನಾವು ಕೊಡ್ತಾ ಇದ್ದೀವಿ
ಓಕೆ, ಬರೀ ಮಷಿನ್ ಕೊಡ್ತಾರೆ. ಬಟ್ ನಿಮ್ಮ ಕಡೆ ಬಂತಂದ್ರೆ ಒಂದು LED TV ಮತ್ತು ಅವ್ರಿಗೆ ಒಂದು ಡೈಯನ್ನು ಫ್ರೀ ಕೊಡ್ತೀರಾ sir?
LED TV ಅಥವಾ ಡೈ.
ಓಕೆ, LED TV ಅಥವಾ ಡೈ.
ಹಾಂ, ಅಥವಾ ಡೈ. ಹೌದು ಹೌದು ಹೌದು, ಖಂಡಿತ ಸರ್.
ಓಕೆ, ಯಾಕಂದ್ರೆ ಅವರು TV ಬೇಕಂದ್ರೆ TV ತೊಗೋಬೋದು, ಇಲ್ಲಾಂದ್ರೆ ಡೈ ಬೇಕಂದ್ರೆ ಡೈ ತೊಗೋಬೋದು.
ಹೌದು ಸರ್, ಡೈ ಬಂದರೆ ಡೈ
ಓಕೆ, ಡೈ ಇದು ಯಾವ ಸೈಜ್ಲಿಂದ ಯಾವ ಸೈಜ್ ಮಟ್ಟ ಇರುತ್ತೆ ಸರ್?
ಸರ್. 6 ನಂಬರಿಂದ 10 ನಂಬರ್ ಒಳಗೆ ತಮ್ಮ ಬೇಕಾದ ಡೈಗಳನ್ನ ಅವ್ರು ತಗೊಂಡು ಹೋಗ್ಬೋದು.
ತೊಗೊಂಡು ಹೋಗ್ಬೋದು ಸರ್.
ಹೌದು ಹೌದು ಹೌದು, ಮಿಷನ್ ಜೊತೆಗೆ.
ಈಗ ಸಿಂಗಲ್ ಮಷಿನ್ ಆಯಿತು ಸರ್ ಇದು.
ಯಾಕೆ
ಅದು ಡಬಲ್ ಡೈ ಮಷಿನ್ ಇತ್ತಂತ ಸರ್?
ಡಬಲ್ ಡೈ ಮಷಿನ್ ಬಗ್ಗೆ ತಾವು ಕೇಳ್ತಿದ್ರಲ್ಲ, ಓಕೆ, ಡಬಲ್ ಡೈದು ಹೇಳ್ಬಿಡ್ತೀನಿ ಕೇಳಿ.
ಹಾಂ ಸರ್,
ಡಬಲ್ ಡೈ ಮಷಿನ್ಗೆ ಯಾವುದೇ ಗ್ರಾಹಕರು ಬರಲಿ, ಯಾರೇ ನಮ್ಮ ಹತ್ರ ಮಿಷನ್ ತೊಗೊಂಡೋಗ್ಲಿ, ಡಬಲ್ ಡೈ ಮಷಿನ್ಗೆ ಡಬಲ್ ಡೈ ಮಷಿನ್ಗೆ ಡಬಲ್ ಡೈಯೇ ಇದನ್ನು ಇದು ಫ್ರೀ ಕೊಡ್ತೀವಿ.
ಹೇಳಿ ಸರ್. ಹಾಂ ಸರ್. ಹಾಂ, ಆಫ್ ಕೊಡ್ತೀರಾ? ಓಕೆ, ಡಬಲ್ ಡೈ ಮಷೀನಿಗೆ double die.
Double dye free ಕೊಡ್ತೀವಿ. ಅಥವಾ ಒಂದು TV ತೊಗೋಬೋದು, LED TV ತೊಗೋಬೋದು, ಒಂದು ಡೈ ತೊಗೋಬೋದು.
ಹ್ಞೂ, ಒಂದು ಡೈ ತೊಗೋಬೋದು.
ಹೌದು, ಅಥವಾ 2 TV ತೊಗೋಬೋದು ಡೈ ಬಿಟ್ಟು.
ಹ್ಞೂ.
ಅಥವಾ ಇಲ್ಲಪ್ಪ ನಮಗೆ TVಗಳೇ ಬೇಡ, 2 ಡೈ ಕೊಟ್ಬಿಡಿ, ನಾವು ಇದರಲ್ಲೇ ನಾವು ರನ್ ಮಾಡಿಕೊಂಡು ಇದನ್ನು ಬಿಸ್ನೆಸ್ ನಾವು ಇನ್ನೂ ಇದನ್ನು ಮಾಡ್ಕೊಳ್ತೀವಿ, ಇಂಪ್ರೂವ್ಮೆಂಟ್ ಮಾಡ್ಕೊತೀವಿ ಅಂದಾಗ ಡಬಲ್ ಡೈಗೆ ಮಿಷನ್ಗೆ ಡಬಲ್ ಡೈ ನಾವು ಫ್ರೀ ಕೊಡ್ತೀವಿ.
ಹಾಂ. ಹ್ಞೂ. ಓಕೆ ಓಕೆ, ಯಾಕಂದ್ರೆ ಅವರು ಡೈ ಬೇಕಂದ್ರೆ ಡೈ ತೊಗೋಬೋದು, ಇಲ್ಲಾಂದ್ರೆ TV ಬೇಕಂದ್ರೆ TV ತೊಗೋಬೋದು.
TV ತೊಗೋಬೋದು. ಹೌದು ಸರ್, ಇದು ಬಿಗ್ ಆಫರು ನಮ್ಮ ಕಡೆಯಿಂದ, ನಮ್ಮ ಉತ್ತರ ಕರ್ನಾಟಕ ಜನಕ್ಕೆ ಅಷ್ಟಕ್ಕೋಸ್ಕರ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಇದೊಂದು ದೊಡ್ಡ big offer.
ಓಕೆ ಓಕೆ. ಹಾಂ, big offer sir.
ಹೌದು ಸರ್, ಹೌದು.
Okay okay sir, ಈಗ ನೀವು ಆಫರ್ ಹೇಳಿದ್ರಲ್ಲ, ಇದು ಆಫರ್ ಎಲ್ಲಿ ಮಟ್ಟ ಇರುತ್ತೆ ಸರ್? ಎಷ್ಟು ತಿಂಗಳ ಮಟ್ಟ ಇರುತ್ತೆ?
ಈ ಆಫರು ತಿಂಗಳು ಅಥವಾ 15 ದಿವಸ ಅಥವಾ ಒಂದು ವಾರಕ್ಕೆ ನಾವು ಸೀಮಿತವಾಗಿ ಇಟ್ಟಿಲ್ಲ.
ಹಾಂ ಸರ್.
ಏನಪ್ಪ ಅಂತಂದರೆ, ನಮ್ಮಲ್ಲಿ ಬಂದ ಗ್ರಾಹಕರು ಇವತ್ತಿನಿಂದ ಯಾರೇ ಬರಲಿ, First 100 customers.
ಹಾಂ ಸರ್. First 100 customers.
ಹೌದು ಸರ್, ಫಸ್ಟ್ 100 ಕಸ್ಟಮರ್ಸ್ಗೆ ಅಂತಂದಂತೆ ನಾವು ಈ ಆಫರ್ ಇಟ್ಟಿದ್ದೀವಿ.
Okay okay, ಯಾರು ಲಘು ಬರ್ತಾರೆ ಅವ್ರಿಗೆ ಆಫರನ್ನು ಪಡ್ಕೋಬೋದು ಸರ್ ಅವರು.
ಹೌದು ಸರ್, ಹೌದು ಹೌದು, ಖಂಡಿತ ಖಂಡಿತ.
ಓಕೆ, ಯಾಕಂದ್ರೆ ಅವ್ರು ಲೇಟ್ ಮಾಡಿ ಬಂದಂದ್ರೆ ಇದು ಆಫರ್ ಅವ್ರಿಗೆ ಸಿಗಲ್ಲ.
ಆಫರ್ ಇರಲ್ಲ ಸರ್. ಹೌದು ಹೌದು, ಹಾಂ
ಓಕೆ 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 ಓಕೆ. ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಸ್ವಲ್ಪ ಫ್ಯಾಕ್ಟ್ರಿ ಒಂದು ತೋರಿಸ್ಕೊಡ್ತೀರಾ ಸರ್? ಯಾವ ಥರ ಇದೆ ಫ್ಯಾಕ್ಟ್ರಿನ ಅವ್ರು ನೋಡಿದೆ ಅಂದರೆ ಇದ್ರಾಗ ಯಾವ ಯಾವ ಪ್ಲೇಟ್ನ ರೆಡಿ ಮಾಡ್ಕೋಬೋದು, ಯಾವ ಥರ ಇದೆ, ಏನಿದೆ, ಅದು ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತೋರಿಸ್ಕೊಡಿ ಸರ್.
ಖಂಡಿತ ಸರ್. ಯಾಕೆ ನಮ್ಮ ಫ್ಯಾಕ್ಟ್ರಿ ಯೂನಿಟ್ ನೋಡೋಣಂತೆ ಹಾಗಾದರೆ.
ಓಕೆ ಸರ್.
ಖಂಡಿತ ಸರ್, ಬನ್ನಿ.
ಹಾಂ,
ನಮ್ಮ ಉತ್ತರ ಕರ್ನಾಟಕದ ನಮ್ಮ ಹೆಮ್ಮೆಯ ಹೆಬ್ಬಾಗಿಲು ಅಂತದಂದು ನಮ್ಮ ಅನ್ನಪೂರ್ಣ ಇಂಡಸ್ಟ್ರೀಸ್ ಸಂಸ್ಥಾಪಕರಾದ ನಮ್ಮ ಅಕ್ಷಯ್ ಸರ್ ಹಾಗೂ ನಿಖಿಲ್ ಸರ್ ಅವರ ನಮ್ಮ ಬೃಹತ್ಕಾರದ ಅತಿ ದೊಡ್ಡ ಫ್ಯಾಕ್ಟ್ರಿನ ಒಂದ್ಸಲ ಝೂಮ್ ಮಾಡಿ ದಯವಿಟ್ಟು ತೋರಿಸ್ಬಿಡಿ ವೀಕ್ಷಕರಿಗೆ.
Okay sir. ಸ್ನೇಹಿತರೆ, ಇಲ್ಲೆಲ್ಲ ಫ್ಯಾಕ್ಟ್ರಿ ನಾವು ಈಗ ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಫ್ಯಾಕ್ಟ್ರಿನೂ ಎಲ್ಲ ನೋಡ್ಕೋಬೋದು. ಇಲ್ಲೇ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದೆ. ಅದು ಯಾವ ಯಾವ ಇದೆ, ಏನೇನಿದೆ ಅದೆಲ್ಲ ನಿಮಗೆ ಡಿಟೇಲ್ ಆಗಿ ಸರ್ನ ತಿಳಿಸ್ಕೊಡ್ತಾರೆ. ಸರ್, ಇದು ಯಾವ ಮಷಿನ್ ಸರ್? ಇದರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಸರ್, ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದ್ರಿಂದ, ರಾ ಮಟೀರಿಯಲ್ ಕೂಡ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದ್ರಿಂದ ಕಸ್ಟಮರ್ಗೆ ತುಂಬ ಬೆಸ್ಟ್ ಪ್ರೈಸ್ನಲ್ಲಿ ಸಿಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ನೋಡಿ, ಈಗ 8 ನಂಬರ್ದು, 9 ನಂಬರ್ದು, 10 ನಂಬರ್ದು, 6 ನಂಬರಿಂದ ಹಿಡ್ಕೊಂಡು ನಿಮಗೆ 16 ನಂಬರ್ ತನಕನೂ ಇಲ್ಲೇ ನಾವು ಫ್ಯಾಕ್ಟ್ರಿ ಕಟಿಂಗ್ ಮಾಡ್ತೀವಿ.
ಕಟಿಂಗ್ ಆಗುತ್ತೆ ಸರ್ ಇದು.
ಕಟಿಂಗ್ ಆಗುತ್ತೆ ಸರ್. ಹೌದು, ಈಗ ಮಾಡ್ತಿದ್ದಾರೆ ನೋಡಿ.
ಓಕೆ ಓಕೆ, ಇದೇ ಮಷಿನ್ದಲ್ಲಿ ಕಟಿಂಗ್ ಆಗುತ್ತೆ ಸರ್.
ಹೌದು ಸರ್, ಇದೇ ಮಷೀನಲ್ಲೇ ಕಟಿಂಗ್ ಆಗುತ್ತೆ.
ಯಾಕಂದ್ರೆ ರಾ ಮೆಟೀರಿಯಲ್ ನೀವು ಸ್ವಂತಾಗಿ ರೆಡಿ ಮಾಡ್ತೀರಾ ಸರ್?
ಹೌದು ಸರ್, ಹೌದು. ಬೇರೆ ಫ್ಯಾಕ್ಟ್ರಿಗಳೆಲ್ಲ ಏನು ಮಾಡ್ತಾರೆ ಅಂತಂದ್ರೆ, ಬೇರೆ ಕಂಪ್ನಿಗಳೆಲ್ಲ ರಾ ಮಟೀರಿಯಲ್ನ
ಓಕೆ ಓಕೆ. ಹಾಂ ಸರ್.
ಹೊರಗಡೆಯಿಂದ ತರಿಸ್ಬಿಟ್ಟು ನಾವೇ ಖುದ್ದು ಮ್ಯಾನುಫ್ಯಾಕ್ಚರಿಂಗ್ ಅಂತ ಕರೀತಾರೆ.
ಹ್ಞೂ
ಬಟ್ ನಮ್ಮ ಅನ್ನಪೂರ್ಣ ಇಂಡಸ್ಟ್ರೀಸ್, ನಮ್ಮ ಇಂಡಸ್ಟ್ರೀಸ್ ಮಾತ್ರ ಆ ಥರ ಇಲ್ಲ.
ಹಾಂ. Okay okay sir.
Totally ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ A to Z ನೋಡ್ಬೋದು, ಕಣ್ಣಾರೆ ಆಗುತ್ತೆ
Okay okay. ಇದು ಯಾವ ಸೈಜಿನ ಸರ್ ಇದು ರೆಡಿ ಮಾಡ್ತಾ ಇರೋದು ಈಗ?
ಸರ್. ಇದು 8 ನಂಬರ್ ಸೈಜಿನ ಸರ್ ಇದು.
8 ನಂಬರ್ ಸರ್ ಇದು.
ಹೌದು, 8 ನಂಬರ್ ಸೈಜಿಂದು.
ಓಕೆ ಓಕೆ ಓಕೆ. ಇದ್ರಾಗ ನಾವು ಎಲ್ಲ ಥರದ್ದು ಪೇಪರ್ ಪ್ಲೇಟ್ ಇಲ್ಲೇ ರೆಡಿ ಆಗುತ್ತೆ ಸರ್.
ಹೌದು ಸರ್, 6 ನಂಬರಿಂದ ಹಿಡಿದು ನಿಮಗೆ 7, 7, 8, 10, 12, 13, 14, 15, 16 ಟಿಫನ್ನು ಮತ್ತು ಬಫೆಟ್.
ಹಾಂ
ಬಫೆಟ್ ಮೀನ್ಸ್ ತಾಲಿ ಪ್ಲೇಟ್ ಅಂತ ಕರಿತೀವಿ, ಊಟದ ಪ್ಲೇಟ್ ಅಂತ ಹಿಡಿದು ಎಲ್ಲದನ್ನು ಮಾಡ್ಕೋಬೋದು ಸರ್.
ಹಾಂ ಹಾಂ ಸರ್. ಎಲ್ಲ ಥರದ್ದು ಇದು ಒಂದೇ ಮಷಿನ್ದಲ್ಲಿ ಎಲ್ಲ ಥರ ರೆಡಿ ಆಗುತ್ತೆ ಸರ್.
ಹೌದೌದು, ಎಲ್ಲ ರಾ ಮಟೀರಿಯಲ್ ಸರ್. ಹೌದು, ಹಾಂ ತೋರಿಸ್ಬಿಡಿ.
ಓಕೆ ಓಕೆ. ಇದು ಎಲ್ಲ ಮಷಿನ್ ಏನು ಸರ್ ಇದು?
ಹೌದು ಸರ್, ಹೌದು. ಸಿಂಗಲ್ ಡೈದಿಂದ ಹಿಡ್ಕೊಂಡು ಡಬಲ್ ಡೈ, ಆಮೇಲೆ semi automatic, automatic, fully automatic machine ನಮ್ಮ ಹತ್ರ ಎಲ್ಲ ಸಿಗ್ತವೆ.
ಓಕೆ. ಹಾಂ ಹಾಂ sir.
ಹ್ಯಾಂಡ್ ಪ್ರೆಸ್ನಿಂದ ಹಿಡಿದು ಸಿಗ್ತವೆ.
Okay okay sir.
ಬನ್ನಿ, hand press machine ತೋರಿಸೋಣ, ವೀಕ್ಷಕರಿಗೆ ತೋರಿಸ್ಬಿಡಿ ಒಂದ್ಸಲ
Okay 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 sir. Okay sir. ಇಲ್ಲೇ ಸ್ನೇಹಿತರೆ ಎಲ್ಲ ನೀವು ನೋಡ್ಕೋಬೋದು. ನಿಮಗೆ ಏನಿದೆ ಎಲ್ಲ ಇಲ್ಲೇ ತುಂಬ ಥರದ್ದು ಮಷಿನ್ ಇದೆ. ಇಲ್ಲಿ ನೀವು ನೋಡ್ಕೋಬೋದು, ನಿಮಗೆ ಬೇರೆ ಬೇರೆ ಥರದ್ದು ಮಷಿನ್ ಇದೆ. ಇಲ್ಲೇ ಎಲ್ಲ ನಿಮಗೆ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಮಷಿನ್ ನಾನು ತೋರಿಸ್ತಾ ಇದ್ದೇನೆ. ಈ ಥರ ಹಲವಾರು ಸುಮಾರು ಮಷಿನ್ ಅದಾವೆ. ಇದ್ರ ಬಗ್ಗೆ ಎಲ್ಲ ಮಾಹಿತಿ ನಾವು ತಗೊಳ್ಳೋಣ. ಸರ್, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್. ಯಾವುದು ಹ್ಯಾಂಡ್ ಪ್ರೆಸ್ ಅಂತ ಹೇಳಿದ್ರಲ್ಲ?
ಸರ್. ಇದು ಹ್ಯಾಂಡ್ ಪ್ರೆಸ್ ಮಷಿನ್ ನೋಡಿ.
ಹಾಂ ಸರ್.
ಹಾಂ, ಇದು ಹ್ಯಾಂಡ್ ಪ್ರೆಸ್ಸು ಅಂದರೆ ಕೈಲೇ ಮಾಡ್ಕೊಳೋ ಅಂಥದ್ದು. ಅಂದರೆ ಚಿಕ್ಕ ಬಂಡವಾಳ ಇರೋರಿಗೆ, ಕಡಿಮೆ ಬಂಡವಾಳ ಇರೋವಂಥವ್ರಿಗೆ 15ರಿಂದ 20, 25 ಸಾವಿರದಿಂದ ನೀವು ಸ್ಟಾರ್ಟ್ ಮಾಡ್ಕೋಬೋದು ಸರ್.
ಹಾಂ ಸರ್. ಹಾಂ ಸರ್. ಈ ಮಷಿನ್ ತೊಗೊಂಡು ಸ್ಟಾರ್ಟ್ ಮಾಡ್ಕೋಬೋದು ಸರ್ ನಾವು ಸರ್.
ಹೌದು ಸರ್, ಹೌದು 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 ಹೌದು. ಸ್ಟಾರ್ಟಪ್ ಮಾಡೋರಿಗೆ ಕಡಿಮೆ ಬಂಡವಾಳ ಇದೆ ಅಂತಂದಾಗ ಈ ಮಷೀನಿಂದನೇ ಕೂಡ ಪ್ರತಿ ತಿಂಗಳು 12ರಿಂದ 14 ಸಾವಿರ ರೂಪಾಯಿ ಗಳಿಸ್ಬೋದು.
ಓಕೆ ಓಕೆ, ಹಾಂ,
ಹೌದು ಹೌದೌದು
ಗಳಿಸ್ಬೋದು ಈ ಮಷಿನ್ ತೊಗೊಂಡು. ಓಕೆ ಓಕೆ ಸರ್, ಯಾಕಂದ್ರೆ ಅವರು ಹಾಕಿದ ದುಡ್ಡು 1ರಿಂದ 2 ತಿಂಗಳ ಒಳಗೆ ತಕ್ಕೋಬೋದು ಸರ್.
ಹೌದು, 2 ತಿಂಗಳಲ್ಲೇ ವಾಪಸ್ ಬರುತ್ತೆ ಸರ್. ಸರ್ ಇದೇ ನೋಡಿ ಸಿಂಗಲ್ ಡೈ ಮಷಿನ್ಗಳು ಇವೆಲ್ಲ ನಮ್ಮ ಫ್ಯಾಕ್ಟ್ರಿಯಲ್ಲೇ ರೆಡಿ ಆಗ್ತಾ ಇರತಕ್ಕಂಥದ್ದು.
ಹಾಂ ಸರ್,
ಎಲ್ಲ ರೆಡಿ ಆಗ್ತಿದ್ದಾವೆ.
ಹಾಂ ಸರ್, ಓಕೆ,
ವೈರಿಂಗ್ ಆಯಿತು, ಸ್ವಿಚ್ ಬೋರ್ಡ್ ಆಯಿತು, ಎಲ್ಲ ನೋಡ್ತಾ ಇರ್ಬೋದು.
ಹಾಂ ಸರ್,
ಇಲ್ಲಿ ಬನ್ನಿ ನಮ್ಮ ಹಾಂ ಹೌದು, ನಮ್ಮ ಫ್ಯಾಕ್ಟ್ರಿ ನ್ಯೂಸ್ ಸ್ಟಾಫ್ನವರೆಲ್ಲ ಇದನ್ನೆಲ್ಲ ಹೌದು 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 ಇಲ್ಲೇ ಖುದ್ದಾಗಿ ರೆಡಿ ಮಾಡ್ತಾ ಇರ್ತಕ್ಕಂಥದ್ದು.
ಓಕೆ ಸರ್, ಇಲ್ಲೇನು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಓಕೆ ಓಕೆ ಸರ್, ಓ
Double die machine, single die machine, semi automatic, semi automatic, fully automatic machine ಎಲ್ಲ ಇಲ್ಲೇ ರೆಡಿ ಆಗ್ತಾ ಇರತ್ತಕ್ಕಂಥದ್ದು.
ಎಲ್ಲ ಇಲ್ಲೇ ರೆಡಿ ಆಗುತ್ತೆ ಸರ್.
ಹೌದು ಸರ್.
ಓಕೆ ಓಕೆ, ಸ್ವಲ್ಪ ಇದು ಯಾವ ಮಷಿನ್ ಸರ್ ಇದು? ಇದು ಸ್ವಲ್ಪ ಡಿಫ್ರೆಂಟ್ ಇದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಸರ್ ಈ ಮಷಿನ್ ನೋಡಿ, ಈ ಮಷಿನ್ ಖಾಸಿಯತ್ ಅಂತ ಏನಪ್ಪಾ ಅಂತಂದ್ರೆ
ಹಾಂ ಸರ್, ಹಾಂ
ಒಬ್ಬೇ ಮನುಷ್ಯ ಇಲ್ಲಿ ನೋಡಿ ಸಿಂಗಲ್ ಮೋಟ್ರ್ ಬರುತ್ತೆ.
ಹಾಂ ಸರ್, ಮೋಟ್ರ್ ಇದೆ sir. Okay okay sir, okay sir, ಹಾಂ ಸರ್, ಹಾಂ
ಹಾಂ ಕಾಣಿಸ್ತಿದೆ ಇಲ್ಲಿ? ಆ ಸಿಂಗಲ್ ಮೋಟ್ರ್ನಿಂದ ಅಟ್ ಎ ಟೈಮ್ 4 ಡೈ ಹಾಕ್ಕೊಂಡು 4 ಪೇಪರ್ ಪ್ಲೇಟನ್ನು ರೆಡಿ ಮಾಡ್ಕೋಬೋದು.
ಹಾಂ ಸರ್,
ಬೇರೆ ಬೇರೆ ಪೇಪರ್ ಪ್ಲೇಟು ಇಲ್ಲಿ ನೋಡಿ, ಈಗ 6 ನಂಬರ್ದಿದೆ, ಇದು 8 ನಂಬರ್ದಿದೆ.
ಓಕೆ ಓಕೆ ಸರ್, ಹಾಂ ಹಾಂ
ಈ ಥರ ಒಂದೇ ಮಷಿನಲ್ಲಿ ಒಂದೇ ಸಿಂಗಲ್ ಫೇಸಲ್ಲಿ 4 ಇದನ್ನು ಮಾಡ್ಕೋಬೋದು.
ಹಾಂ ಸರ್, ಮಾಡ್ಕೋಬೋದು.
ಹೌದು
ಯಾಕಂದರೆ ಇಬ್ಬರು ಕುಂತು ಕೆಲಸ ಮಾಡ್ಬೋದು, ಇಲ್ಲ ಅಂದರೆ ಒಬ್ಬರು ಕುಂತು ಇಬ್ಬರದ್ದು ಕೆಲಸ ಮಾಡ್ಕೋಬೋದು ಸರ್ ಇದರಲ್ಲಿ.
ಹೌದು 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 ಸರ್, ಹೌದು ಹೌದು.
ಓಕೆ ಓಕೆ ಸರ್, ಆ ಥರ ಇದೆ.
ಇದು ಭಾಳ ಎಕ್ಸ್ಪೀರಿಯನ್ಸ್ ಇದ್ದರೆ ಇದನ್ನು ಹ್ಯಾಂಡಲ್ ಮಾಡ್ಬೋದು sir.
Okay okay, full experience ಆಗಿದ್ಮೇಲೆ ಈ ಥರ ಮಷಿನ್ನ ತೊಗೋಬೋದು ಸರ್.
ಹಾಂ, ಫುಲ್ ಎಕ್ಸ್ಪೀರಿಯನ್ಸ್ ಆಗಿದ್ಮೇಲೆ ನಾವು ಈ ಮಿಷನ್ ನಾವು ಪ್ರೊವೈಡ್ ಮಾಡ್ತೀವಿ ಸರ್ ಇವ್ರಿಗೆ.
ಓಕೆ ಓಕೆ ಸರ್,
ಹಾಂ ಸರ್ ನೋಡಿ, ಇದು single dye machine.
ಹಾಂ sir,
ಇದು ಸಿಂಗಲ್ ಡೈ ಮಷಿನಲ್ಲೇ ನಾವು ಟಿ ಮಾರ್ಕ್ ಹಾಕೊಂಡ್ಬಿಟ್ಟು ಡಬಲ್ ಡೈ ಮಷಿನ್ ಮಾಡ್ಕೋಬೋದು.
ಹಾಂ ಸರ್, ಹಾಂ ಹಾಂ ಸರ್,
ಇದು ಕೂಡ ಒಬ್ಬರೇ ಕುತ್ಕೊಂಡು ವರ್ಕ್ ಮಾಡೋದು. ಇಬ್ಬರು ಇಲ್ಲಿ ವರ್ಕ್ ಮಾಡೋ ಬದಲಿ ಒಬ್ಬರೇ ಕುತ್ಕೊಂಡು ಅಟ್ ಎ ಟೈಮ್.
ಹಾಂ, ಇಬ್ಬರದ್ದು ಕೆಲಸ ಮಾಡ್ಕೋಬೋದು ಸರ್.
ಹೌದು ಹೌದು ಹೌದು, ಇಬ್ಬರು ಕೆಲಸನ ಒಬ್ಬರೇ ಮಾಡ್ಕೋಬೋದು.
ಓಕೆ ಓಕೆ,
ಇದೇನು ಬಂದಿದೆಯಲ್ಲ 4 ಡೈದು 4 ಪ್ಲೇಟ್ಗಳನ್ನ ನೀವು ಅಟ್ ಎ ಟೈಮ್ ಹಾಕೊಂಡು ಮಾಡೋದು.
ಹಾಂ ಸರ್, ಹಾಂ ಸರ್,
ಇದರಲ್ಲಿ ಏನಪ್ಪಾ ಅಂತಂದ್ರೆ ಸಮಯನೂ ಉಳಿತಾಯ ಆಗುತ್ತೆ, ಕರೆಂಟು ಉಳಿತಾಯ ಆಗುತ್ತೆ.
ಹಾಂ ಸರ್, ಹಾಂ ಸರ್, ಕರೆಂಟು ಉಳಿತಾಯ ಆಗತ್ತೆ ಸರ್.
ಹೌದು, ಲೇಬರ್ ಕಾಸ್ಟ್ ಉಳಿತಾಯ ಆಗುತ್ತೆ. ಯಾಕಂದ್ರೆ 4 ಜನ ಮಾಡೋದನ್ನ ಒಬ್ರು ಅಥವಾ ಇಬ್ರು ಮಾಡ್ಕೊಂಡು ಹೋಗೋದು.
ಹಾಂ, Okay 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 sir, ಯಾಕಂದ್ರೆ ಅದೇ ಥರ ಈ ಥರ ನಿಮಗೆ ತುಂಬ ಥರದ್ದು ಮಷಿನ್ ಇದೆ ಸ್ನೇಹಿತರೆ.
yes sir.
ಇಲ್ಲಿ ಎಲ್ಲ ನೋಡ್ಕೋಬೋದು. ಇದು ಸರ್ ನಾವು ಈಗ ಯಾಕಂತ ಹೇಳಿದರೆ ಇಲ್ಲಿ ನಾವು ಚಿಕ್ಕದ ಡೈ ಇದೆ, ಈ ಸೈಡ್ ನೋಡಿದ್ರೆ ಸ್ವಲ್ಪ ದೊಡ್ಡ ಇದೆ, ಆ ಸೈಡ್ ನೋಡಿದ್ರೆ 10 ನಂಬರ್ 12 ನಂಬರ್ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ ಹಾಂ,
ಬಟ್ ಇದು ಯಾವ ಥರ ಸರ್? ಇದು ಎಲ್ಲಕ್ಕೆ ನಾವು ಬೇರೆ ಬೇರೆ ಮಷಿನ್ ತೊಗೋಬೇಕು ಏನು ಒಂದೇ ಮಷಿನ್ದಲ್ಲಿ ಎಲ್ಲ ಥರದ್ದು ನಾವು ಪೇಪರ್ ಪ್ಲೇಟ್ನ ರೆಡಿ ಮಾಡ್ಬೋದು ಸರ್?
ಕರೆಕ್ಟ್. ತುಂಬ ಒಳ್ಳೆ ಗುಡ್ ಕ್ವಶನ್ ಕೇಳಿದ್ರಿ.
ಹಾಂ ಸರ್,
ಆ ಥರ ಇಲ್ಲ ಸರ್. ಒಂದು ಮಷಿನ್ ತೊಗೊಂಡ್ಬಿಟ್ಟು ನೀವು 6 ನಂಬರಿಂದ ಹಿಡಿದು 7, 8, 10, 12, 13, 14, 15, 16 ಅಂದರೆ ಟಿಫನ್ ಪ್ಲೇಟಿಂದ ಹಿಡಿದು ನಾಷ್ಟಾ ಪ್ಲೇಟಿಂದ ಹಿಡ್ಕೊಂಡು ಊಟದ ಪ್ಲೇಟ್ ತನಕನೂ ನೀವು ಒಂದೇ ಮಷಿನಲ್ಲಿ ಡೈಗಳು ಚೇಂಜ್ ಮಾಡಿಕೊಂಡು ಮಾಡತಕ್ಕಂಥದ್ದು.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಓಕೆ ಓಕೆ, ಇದು ಬರೀ ಏನು ಡೈ ಕಾಣ್ತಾ ಇದೆಯಲ್ಲ ಸರ್, ಇದನ್ನು ಚೇಂಜ್ ಮಾಡ್ಕೋಬೋದು.
ಇದನ್ನಷ್ಟೇ ಚೇಂಜ್ ಮಾಡ್ಕೊಳ್ಳೋದು ಸರ್. ಈ ಡೈಗಳು ಏನಿದಾವಲ್ಲ ಎರಡೂ ಇದನ್ನಷ್ಟೇ ಚೇಂಜ್ ಮಾಡಿಕೊಂಡು ಈ 6 ನಂಬರ್ ಡೈನ ತೆಗೆದ್ಬಿಟ್ಟು 7, 8, 10 ಯಾವುದಾದ್ರೂ ಹಾಕ್ಕೊಂಡು ನೀವು ಒಂದೇ ಮಷಿನಲ್ಲಿ ಎಲ್ಲ ಡೈಗಳನ್ನ ಹಾಕೊಂಡು ಮಾಡೋ ಅಂಥದ್ದು.
ಹಾಂ ಹಾಂ ಹಾಂ, ಓಕೆ ಓಕೆ, ಎಲ್ಲ ಡೈನು ಒಂದೇ ಮಷಿನ್ ನಾವು ತೊಗೊಂಡ್ರೆ ಸಾಕು. ಎಷ್ಟು ಪ್ಲೇಟ್ ಬೇಕಲ್ಲ ನಮಗೆ, ಯಾವ ಯಾವ ಸೈಜ್ ಬೇಕಾ ಅದೆಲ್ಲ ಸೈಜ್ನ ಒಂದೇ ಮಷಿನ್ದಲ್ಲಿ ಮಾಡ್ಕೋಬೋದು sir.
ಎಸ್ ಸರ್, ಹೌದು, ಎಲ್ಲ Machine ಮಾಡ್ಕೋಬೋದು.
Okay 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 sir.
Correct ನೋಡಿ ಇಲ್ಲಿ ಬನ್ನಿ, ಈ ಡೈ ಇದೆಯಲ್ಲ ಊಟದ ಪ್ಲೇಟ್, ಇದು ಖಾಲಿ ಪ್ಲೇಟು ಅಥವಾ ಬಫೆಟ್ ಪ್ಲೇಟು ಅಥವಾ ಊಟದ ಪ್ಲೇಟ್ ಅಂತ ಕರಿತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ಊಟದ ಪ್ಲೇಟ್ ಇದೆ, ಈ ಡೈ ತೆಗೆದ್ಬಿಟ್ಟು ನೀವು ನಾಷ್ಟದ ಪ್ಲೇಟು ಮಾಡ್ಕೋಬೋದು.
ಹಾಂ ಸರ್. ನಾಷ್ಟಾ ಪ್ಲೇಟ್ನು ಮಾಡ್ಕೋಬೋದು ಸೇಮ್.
ಹೌದು, ನಾಷ್ಟದ ಪ್ಲೇಟು, ಟಿಫನ್ದು, ಎಲ್ಲದನ್ನು ಮಾಡ್ಕೋಬೋದು.
ಓಕೆ ಓಕೆ, ಎಲ್ಲದೂ ಮಾಡ್ಕೋಬೋದು ಸರ್,
ಡೈ ಚೇಂಜ್ ಮಾಡ್ಕೊಂಡ್ರೆ ಮಾತ್ರ ಸಾಕು, ಒಂದೇ ಮಷೀನಲ್ಲಿ ಮಲ್ಟಿಪರ್, ಹೌದು, ಎಲ್ಲ ಕೆಲಸನೂ ಆಗುತ್ತೆ sir.
ಎಲ್ಲ ಥರದ್ದು. Okay okay sir.
Sir machine ಬಗ್ಗೆ ಎಲ್ಲ ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದೀವಿ.
ಹಾಂ
ಇನ್ನೊಂದ್ಸಲ ಎಲ್ಲ ನಮ್ಮ ಸಮಸ್ತ ಕರ್ನಾಟಕ ವೀಕ್ಷಕರಿಗೂ ನಮ್ಮ ಎಲ್ಲ ಮಷಿನ್ಗಳು ತೋರಿಸ್ಬಿಡಿ ಸರ್.
ಓಕೆ ಸ್ನೇಹಿತರೆ, ಎಲ್ಲ ನೀವು ಸ್ಟಾಕ್ ಇಲ್ಲೇ ನೋಡ್ಕೋಬೋದು. ಎಷ್ಟು ನಿಮಗೆ ಮಷಿನ್ ಅದಾವೆ ಎಲ್ಲ. ಯಾಕಂದರೆ ನಿಮಗೆ ಬೇರೆ ಬೇರೆ ಥರದ್ದು ತುಂಬ ಮಷಿನ್ ಇದೆ, ಇದ್ರಾಗೂ ಪ್ರೈಸು ಬೇರೆ ಬೇರೆ ಇದೆ. ನೀವು ಒಂದು ಸತ ವಿಸಿಟ್ ಮಾಡಿದಂದ್ರೆ ಎಲ್ಲ ಪ್ರೈಸ್ನ ತಿಳಿಸ್ಕೊಡ್ತಾರೆ ಸರ್.
Definitely sir, 100%.
ಅದೇ ಥರ ಇದು ಇಲ್ಲಿ ಎಲ್ಲ ಮಷಿನ್ ನಡೀತಾ ಇದೆ ಸರ್. ಅದು ಯಾವ ಮಷಿನ್ ಸರ್ ಇದು?
ನೋಡಿ, ಕರ್ಪೂರದ ಮಿಷಿನಿಂದ ಹಿಡ್ಕೊಂಡು ಎಲ್ಲನೂ ಸಿಗುತ್ತೆ ತಮ್ಮ ಹತ್ರ.
ಓಕೆ ಓಕೆ, ಇದು ಕರ್ಪೂರ ಮಷಿನ್ ಸರ್ ಇದು. ಓಕೆ, ಕರ್ಪೂರ ಮಷೀನು ನಿಮ್ಮ ಕಡೆನೂ ಸಿಗತ್ತೆ ಏನು ಸರ್ ಇದು?
ಹೌದು ಸರ್, ಹೌದು. ಕರ್ಪೂರ machine, Agarbatti machine, roti machine, chapati machine, flooring machine, oil extract ಅಂದರೆ ಎಣ್ಣೆ ತೆಗೆ ಮಿಷನ್ನು, ಪ್ರತಿಯೊಂದನ್ನು, ಖಾರಪುಡಿ ಮಿಷನ್ನು, ಪ್ರತಿಯೊಂದು ನಮ್ಮಲ್ಲೇ ಸಿಗುತ್ತೆ ಸರ್.
okay okay. ಹಾಂ ಹಾಂ sir. ಹಾಂ, ನಿಮ್ಮ ಹತ್ರ ಸಿಗತ್ತೆ ಸರ್. ಓಕೆ ಓಕೆ, ಇದು ಮಷಿನ್ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್, ಯಾಕಂದರೆ ಇಲ್ಲೆಲ್ಲ ಮಷಿನ್ ನಡೀತಾ ಇದೆ.
ಹೌದು ಹೌದು. ಈಗ ಬಡ್ಡಿ
ಇದು ಯಾವ ಮಷಿನ್ ಸರ್ ಇದು?
ಸರ್, ಇದು ಆಟೋಮೆಟಿಕ್ ಮಿಷನ್ನು.
ಹಾಂ ಸರ್.
ಇದು ಡೋನಾ ಡೈ ಅಂತ ಕರಿತೀವಿ. ಡೋನಾ ಡೈ ಅಂತಂದ್ರೆ ಇಲ್ಲಿ ಬರ್ತದೆ ನೋಡಿ, ಇದು ಡೋನಾ ಡೈ ಮಿಷನ್ನು.
ಹಾಂ ಸರ್. ಓಕೆ ಓಕೆ, ಇದೆಲ್ಲ ಪ್ರಸಾದ್ ಗಿರ್ಸಾದ್ ಹಾಕ್ಕೊಡಕ್ಕೆ ಯೂಸ್ ಮಾಡ್ತಾರಲ್ಲ,
ಇದು ಹೌದು, ದೇವಸ್ಥಾನದಲ್ಲಿ ಪ್ರಸಾದ ಅವನ್ನೆಲ್ಲ ಹಾಕೊಡ್ಲಿಕ್ಕೆ, ಸ್ವೀಟು ಅವನ್ನೆಲ್ಲ ಹಾಕೊಡೋಕ್ಕೆ ಯೂಸ್ ಮಾಡ್ತಕ್ಕಂಥದ್ದು.
ಯೂಸ್ ಮಾಡ್ತಾರೆ. ಓಕೆ ಓಕೆ ಸರ್.
ಬನ್ನಿ ಹಾಗೆ ಮುಂದುವರಿಯೋಣ.
ಹಾಂ ಸರ್.
ಇಲ್ಲಿ ನೋಡಿ,
ಓಕೆ
ತೋರಿಸಿ ನಮ್ಮ ವೀಕ್ಷಕರಿಗೆ. ರಾ ಮಟೀರಿಯಲ್ ಕೂಡ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಖುದ್ದು ಯೂನಿಟ್ ನಮ್ಮದೇ ಇದೆ sir.
okay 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 sir, ಇದು ರಾ ಮೆಟೀರಿಯಲ್ ರೆಡಿ ಆಗ್ತಾ ಇದೆ ಸರ್.
ಇಲ್ಲೆಲ್ಲ ಕೆಲಸ ಮಾಡ್ತಿದ್ದಾರೆ, ವರ್ಕ್ ಮಾಡ್ತಿದ್ದಾರೆ ಎಲ್ಲ.
ಓಕೆ ಸ್ನೇಹಿತರೆ, ಇಲ್ಲೇ ನೀವು ನೋಡ್ಕೋಬೋದು. ಈ ಥರ ಏನಿದೆಲ್ಲ ನಿಮಗೆ ರಾ ಮೆಟೀರಿಯಲ್ ಎಲ್ಲ ರೆಡಿ ಆಗ್ತಾ ಇದೆ.
ಹೌದು ಸರ್. ನೋಡಿ, ಇವೆಲ್ಲ ಕಚ್ಚಾ ರಾ ಮಟೀರಿಯಲ್ ಅಂತ ಕರಿತೀವಿ ನಾವು ಇವನ್ನ.
ಹಾಂ ಸರ್. ಹಾಂ ಸರ್.
ಇವೆಲ್ಲ ಬಂಡಲ್ ಗಂಟ್ಲೆ ನಾವು ತರಿಸ್ತೀವಿ.
ಹಾಂ ಸರ್.
ತರಿಸ್ಬಿಟ್ಟು ಇಲ್ಲಿ ನೋಡಿ ಈ ಥರ ಶೀಟ್ ಮಾಡ್ಕೊಳ್ತೀವಿ ಖುದ್ದಾಗಿ.
ಓಕೆ ಓಕೆ ಸರ್, ಇಲ್ಲೆಲ್ಲ ಈ ಥರ ಕಟಿಂಗ್ ಆಗುತ್ತೆ ಸರ್ ಇದು.
ಹೌದು, ಹಾಂ, ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ನಾವು ಕಟಿಂಗ್ ಮಾಡಿ ನಾವು ಕಸ್ಟಮರಿಗೆ ಸಪ್ಲೈ ಮಾಡ್ತೀವಿ.
ಓಕೆ, ಸಪ್ಲೈ ಮಾಡ್ತೀರಾ ಸರ್? ಓಕೆ ಓಕೆ, ಈ ಥರ ರಾ ಮೆಟೀರಿಯಲ್ ಇರೋರ್ತಾನೆ ಸಿಗತ್ತೆ ನಿಮಗೆ, ಕಚ್ಚಾ ಮಾಲು ಸಿಗತ್ತೆ ನಿಮಗೆ. ರೆಡಿ ಮಾಡ್ತಾ ಇರೋದು ಇಲ್ಲೆಲ್ಲ ಮೆಟೀರಿಯಲ್ ನೋಡ್ಕೋಬೋದು. ಇಲ್ಲೇನೋ ಮಷಿನ್ ಇದೆ, ಇದನ್ನು ನಿಮಗೆ ತೋರಿಸ್ಕೊಡ್ತೇನೆ ಸ್ನೇಹಿತರೆ.
ಸಿಲ್ವರ್ ಬೇಕು ಅಂದರೆ ಸಿಲ್ವರು. ಹಾಂ
ಇಲ್ಲೇನೂ ರೆಡಿ ಆಗ್ತಾ ಇದೆ. ಈ ಥರ ಏನಿದೆ ಎಲ್ಲ ಥರದ್ದು ರಾ ಮೆಟೀರಿಯಲ್ ಗಿಟೀರಿಯಲ್ ಎಲ್ಲ ಇಲ್ಲೇನ ನಿಮ್ಗೆ ರೆಡಿ ಆಗುತ್ತೆ. ಒಂದು ಸತ ಈ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿರಿ. ವಿಸಿಟ್ ಮಾಡಿ ನೀವು ಆಫೀಸಿಗೆ ವಿಸಿಟ್ ಮಾಡಿದ ಅಂದ್ರೆ ಡಿಸ್ಪ್ಲೇ ಮೇಲೆ ಏನು ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ ಅಂದ್ರೆ ಎಲ್ಲ ಥರದನ್ನು ನೋಡ್ಕೋಬೋದು ಸ್ನೇಹಿತರೆ. ಯಾಕಂದ್ರೆ ರಾ ಮೆಟೀರಿಯಲ್ ನಿಮ್ಮ ಫ್ಯಾಕ್ಟ್ರಿ ಎಲ್ಲ ತೋರಿಸಿದ್ದೀವಿ, ಇಷ್ಟೆಲ್ಲ ಇದೆ. ಯಾಕಂದ್ರೆ ಅಷ್ಟು ನಾವು ಒಂದೇ ವೀಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ. ಒಂದು ಸತ ವಿಸಿಟ್ ಮಾಡಿರಿ. ವಿಸಿಟ್ ಮಾಡಿದ್ರೆ ಎಲ್ಲ ಥರದ್ದು ನೀವು ನೋಡ್ಕೋಬೋದು ಸ್ನೇಹಿತರೆ. ಇಲ್ಲೇನು ನಿಮಗೆ ರಾ ಮೆಟೀರಿಯಲ್ ಇದೆ. ರಾ ಮೆಟೀರಿಯಲ್ ನಿಮ್ಗೆ ಎಷ್ಟು ಕ್ವಾಂಟಿಟಿ ಒಳಗೆ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ಸಿಗತ್ತೆ. ಎಲ್ಲ ಥರದ್ದು ನಿಮಗೆ ಸಿಲ್ವರ್ ಆಯಿತು, ನಿಮಗೆ ಇದರಲ್ಲಿ ಬಫೆಟ್ ಪ್ಲೇಟ್ ಆಯಿತು, ಯಾವ ಥರ ಬೇಕಲ್ಲ ಆ ಥರ ಎಲ್ಲ ಥರದ್ದು ಪ್ಲೇಟ್ ಇವರ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ದೊಡ್ಡ ಫ್ಯಾಕ್ಟ್ರಿ ಇದೆ. ಒಂದು ಸತ ವಿಸಿಟ್ ಮಾಡಿದ ಅಂದರೆ ನೀವು ಎಲ್ಲ ಥರದ್ದು ನೋಡ್ಕೋಬೋದು ಸ್ನೇಹಿತರೆ.
ನೋಡಿ ಸರ್, ಈಗ ಪೇಪರ್ ಪ್ಲೇಟ್ ಮಷಿನ್ ಬೇಕಾದಂಥ ಪ್ರತಿಯೊಂದು ಡೈಗಳು ನಮ್ಮ ಹತ್ರ ಸಿಗುತ್ತವೆ.
ಹಾಂ ಸರ್.
6 ನಂಬರಿಂದ ಹಿಡ್ಕೊಂಡು ನಿಮಗೆ 16 ನಂಬರ್ ತನಕ ಪ್ರತಿಯೊಂದು ಡೈಗಳು ನಮ್ಮಲ್ಲೇ ಸಿಗ್ತವೆ.
ಓಕೆ ಓಕೆ.
ಬೇರೆ ನೀವು ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ, ಬೇರೆಯವ್ರ ಮೇಲೆ ಅವಲಂಬನೆ ಆಗೋ ಅವಶ್ಯಕತೆ ಇಲ್ಲ.
ಹಾಂ ಸರ್. ಹಾಂ
ಬರೀ ಡೈ ಅಷ್ಟೇ ಅಲ್ಲ ಸರ್, ಕಾಯಿಲಿಂದ ಹಿಡಿದು ಒಂದು ಚಿಕ್ಕ ವಯಸ್ಸರ ತನಕನೂ ನಮ್ಮಲ್ಲೇ ಸಿಗುತ್ತೆ ಸರ್ ಪ್ರತಿಯೊಂದು.
ಹಾಂ ಸರ್. ಓಕೆ ಓಕೆ ಸರ್, ಪ್ರತಿಯೊಂದು ನಿಮ್ಮ ಕಡೆ ಸಿಗತ್ತೆ ಸರ್.
ಹೌದು ಸರ್, ನಮ್ಮಲ್ಲೇ ಸಿಗುತ್ತೆ.
ಓಕೆ ಸ್ನೇಹಿತರೆ, ಇಲ್ಲೇ ಎಲ್ಲ ನೋಡ್ಕೋಬೋದು ನೀವು. ಅದರ ಕಾಯಿಲ್ ಆಯಿತು, ಡೈ ಆಯಿತು, ಎಲ್ಲ ನಿಮಗೆ ಇದೇ ಫ್ಯಾಕ್ಟ್ರಿದಲ್ಲಿ ಸಿಗತ್ತೆ. ಯಾಕಂದ್ರೆ ದೊಡ್ಡ ಫ್ಯಾಕ್ಟ್ರಿ ಇದೆ. ಇದೆಲ್ಲ ನೀವು ಒಂದು ಸತ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ನೋಡ್ಕೋಬೋದು ಸ್ನೇಹಿತರೆ. ಈಗ ಫ್ಯಾಕ್ಟ್ರಿ ಎಲ್ಲ ತೋರಿಸಿದ್ದೀರಾ, ರಾ ಮೆಟೀರಿಯಲು ಎಲ್ಲ ನೋಡಿದ್ದೀವಿ, ಎಲ್ಲ ಫ್ಯಾಕ್ಟ್ರಿನೂ ನೋಡಿದ್ದಾರೆ ನಮ್ಮ ವ್ಯೂವರ್ಸ್ ಎಲ್ಲ.
ಹೌದು ಸರ್. ಹಾಂ ಹಾಂ ಸರ್.
ಈಗ ಯಾಕಂದ್ರೆ ಸಪ್ಲೈ ಮಾಡೋದು ಮೇನ್ ಇಂಪಾರ್ಟೆಂಟ್ ಸರ್.
ಹಾಂ
ಯಾಕಂದ್ರೆ ಇಷ್ಟೆಲ್ಲ ಕಸ್ಟಮರ್ಗೆ ನೀವು ಸಪ್ಲೈನ ಕರೆಕ್ಟಾಗಿ ಮಾಡ್ತೀರಾ ಏನಿಲ್ಲ? ಯಾಕಂದ್ರೆ ಇಷ್ಟೆಲ್ಲ ರಾ ಮೆಟೀರಿಯಲ್ ಇದೆ, ಇದ್ರಾಗ ಬೇರೆ ಬೇರೆ ಥರದ್ದು ರಾ ಮೆಟೀರಿಯಲ್ ಇರುತ್ತೆ, ಅದೆಲ್ಲ ನೀವು ಸಪ್ಲೈ ಮಾಡ್ತೀರಾ ಸರ್ ಕರೆಕ್ಟಾಗಿ ನಮ್ಮ ವ್ಯೂವರ್ಸ್ಗೆ?
ಹಾಂ ಸರ್, ಖಂಡಿತ. ಯಾಕೆಂತಂದರೆ ರಾ ಮಟೀರಿಯಲ್ ನಾವು ಹೊರಗಡೆಯಿಂದ ತರಿಸಲ್ಲ, ಖುದ್ದು ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ವರ್ಷದ 365 ದಿವಸನೂ ನಮ್ಮ ಕಸ್ಟಮರಿಗೆ, ನಮ್ಮ ಗ್ರಾಹಕರಿಗೆ ವರ್ಷದ 365 ದಿವಸ ನಾವು ರಾ ಮಟೀರಿಯಲ್ ನಮ್ಮ ಕಡೆಗೆ ಸಿಗುತ್ತೆ.
ಹಾಂ sir.
ಹಾಂ, ಅದರಲ್ಲಿ ಯಾವುದೋ ಡೌಟ್ ಇಲ್ಲ.
Okay okay okay, thank you sir, thank you so much.
ನಮಸ್ತೆ ಸರ್.